Hi friends, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಫ್ರೆಂಡ್ಸ್, ಇವಾಗ ಟೈಮ್ ಬಂದು ಏಳು ಗಂಟೆ ಆಗಿದೆ, ಏಳು ಹೊತ್ತಾಗಿದೆ. ಇವಾಗಲೇ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ ಅರ್ಲಿ ಮಾರ್ನಿಂಗೇನೆ. ಇವಾಗ ಬಂದು ಚಿಕನ್ ತರೋಣ ಅಂತೇಳಿ ನಾನು ಹೊರಗಡೆ ಹೊರಟಿದ್ದೀನಿ ಫ್ರೆಂಡ್ಸ್. ಅಂದರೆ ಗ್ರೀನ್ ಚಿಲ್ಲಿನ ಏನಾದರೂ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ, ಬಟ್ ಗೊತ್ತಿಲ್ಲ ಏನಾಗುತ್ತೋ. ಅಲ್ಲಿ ಚಿಕನ್ನೇ ತೊಗೊಂಬರ್ತೀನೋ ಬೇರೆ ತರಕಾರಿನೇ ತೊಗೊಂಬರ್ತೀನೋ ಗೊತ್ತಿಲ್ಲ. ಅಲ್ಲಿಗೆ ಹೋದ ನಂತರ ಅದು ಡಿಸಿಷನ್ ಏ ಯಾವ ಥರ ಚೇಂಜ್ ಆಗ್ಬೋದು, ಆಗ್ದೇ ಇರ್ಬೋದು. ಬಟ್ ನಾನು ಚಿಕನ್ ತರೋಣ ಅಂತ ಹೊರಟಿದ್ದೀನಿ. ಅದಕ್ಕೋಸ್ಕರ ನಾನು ನಿಮ್ಮ ಜೊತೆ ಒಂದು ಇಂಟ್ರೊಡಕ್ಷನ್ನ ಕೊಡಬೇಕಾಗಿತ್ತು, ಕೊಟ್ಟೆ. ಇವಾಗ ಹೋಗಿ ಬಂದು ಚಿಕನ್ ತಂದ ನಂತರ ನಾನು ಸಿಗ್ತೀನಿ ಫ್ರೆಂಡ್ಸ್. ಇವತ್ತು ನೋಡೋಣ, ಗ್ರೀನ್ ಚಿಲ್ಲಿ ಮಾಡೋಣ ಅಂತ ಇದ್ದೀನಿ. ಒಂದು ವೆರೈಟಿ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿರೋಂಥದ್ದು. ಒಂದು ಹೊಸ ನ್ಯೂ ಪೇಸ್ಟ್ ಬೇರೆ ಬಿಟ್ಬಿಟ್ಟಿದ್ದಾರೆ ಫ್ರೆಂಡ್ಸ್. ಏನು ಗೊತ್ತಾ, ಅದಂತ ಪ್ಯಾಕ್ ಪ್ಯಾಕ್ ಬರುತ್ತೆ ಗ್ರೀನ್ ಚಿಲ್ಲಿದು, ಅದು ತೋರಿಸ್ತೀನಿ. ಅದನ್ನ ಎರಡು ತೊಗೊಂಬಂದು ಹಾಕಿ ಚೆನ್ನಾಗಿ ಗ್ರೀನ್ ಚಿಲ್ಲಿ ಮಾಡೋಣ ಅಂದ್ಕೊಂಡಿದ್ದೀನಿ. ಆ ಪ್ಯಾಕ್ ಸಿಗದೆ ಹೋದರೆ ಬಿರಿಯಾನಿ ಮಾಡೋದಂತ ಒಂದು ಪ್ಲ್ಯಾನ್ ಇದೆ. ಇಲ್ಲಾಂದರೆ ಬಿರಿಯಾನಿ ಪೌಡರ್ ತೊಗೊಂಬಂದು ನೀಟಾಗಿ ಬಿರಿಯಾನಿ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಾಗುತ್ತೋ ಗೊತ್ತಿಲ್ಲ. ಹೋಗ್ಬಿಟ್ಟು ಬೇಗ ಚಿಕನ್ ತೊಗೊಂಬಂದು ಮತ್ತೆ ನೆಕ್ಸ್ಟ್ ಸಿಗ್ತೀನಿ ಫ್ರೆಂಡ್ಸ್. ಆದರೆ ಒಂದು ಕ್ಲಿಪ್ಪಿಂಗ್ನು ಕೂಡ ಅಲ್ಲಿ ತೊಗೊತೀನಿ ಅಂತ ಹೇಳ್ತಾ once again welcome back to my channel. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ನೋಡಿ, ದಯವಿಟ್ಟು ನನಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನನ್ನ ಒಂದು ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ once again welcome back to my channel. ಶುಂಠಿ ಇದೆ, ಸಾಕಾಗುತ್ತೆ ನೋಡೋಣ. ಹಾಂ, ಓ ಮೈ ಗಾಡ್, ತುಂಬ ಸುಸ್ತಾಗ್ತಾ ಇದೆ. ಮೇಲತ್ತಿ ಇಳಿದು ಬರ ಹೇಳಿ ಹತ್ತಕ್ಕೆ ಇಷ್ಟ ಆಯ್ತು, ಬಟ್ ಚಿಕನ್ನೇ ಸಿಗ್ಲಿಲ್ಲ. ಅವರು ಬಾಗ್ಲೇ ತೆಗ್ದಿರ್ಲಿಲ್ಲ.
ಹಾಂ ಹಾಂ.
ಹ್ಞೂ, ಎಷ್ಟೊತ್ತು ತೆಗಿತೀನಿ ಅಂತ ಇವಾಗ ನಾನು ಹೋದ್ಮೇಲೆ ತೆಗಿಯಕ್ಕೆ ಹೋದ, ತೆಗಿತೀನಿ ಅಂತೇಳಿ ಆಮೇಲೆ ಚಿಕನ್ ಅದ್ರ ಟೇಬಲ್ ಅಲ್ಲಿಡೋದು ಇಲ್ಲಿಡೋದು, ಮನೆದ ಅದೆಲ್ಲ ಕಸ ಗುಡಿಸೋದು ಮಾಡ್ಕೊಂತ ಅಯ್ಯಪ್ಪ ನಿಧಾನ ಆಗೋಯ್ತು.
ಹ್ಞೂ ಹ್ಞೂ. ಹೌದೇನು?
ಹ್ಞೂ, ಅಯ್ಯೋ ಬರೀ ಅಕ್ಕಿ ತಗೊಂಡು ತರಕಾರಿ ತಗೊಂಬಂದೆ ಸ್ವಲ್ಪ ಇದು ಮಾಡೋಣ.
ಯಾಕೆ?
ಚಿಕನ್ ಸಿಗ್ಲಿಲ್ಲ. ಅವನ ಅಂಗಡಿಗೆ ಚಿಕನ್ ಚೆನ್ನಾಗಿರೋದು, ಬೇರೆ ಅಂಗಡಿ ಚಿಕನ್ ಚೆನ್ನಾಗಿರಲ್ಲ.
ಹೌದೇನು?
ಅದಕ್ಕೆ ಬೇರೆ ಕಡೆ ಸ್ವಲ್ಪ ತರಕಾರಿ ತಗೊಂಡೆ.
ಆ ಪೇಸ್ಟ್ ಎಲ್ಲ ತಂದಿದ್ದರೆ ಅಲ್ಲ, ಅದು ಇದಕ್ಕೆ ಗೀ ರೈಸ್ಗೆ ಚೆನ್ನಾಗಿರೋದು ಒಂಥರ.
ಪೇಸ್ಟ್ ಚಿಕನ್ ಇದು ಪೇಸ್ಟ್ ಏನು ಮಾಡ್ತೀವಿ? ಗೀ ರೈಸ್ ವೈಟ್ ಇರುತ್ತೆ, ಗೀ ರೈಸ್ ಪೇಸ್ಟ್ ಹಾಕಲ್ಲ.
ಅಲ್ಲ, ಗೀ ರೈಸ್ ಪಲಾವ್ಗೆಲ್ಲ ಹಾಕಿದ್ರೆ ಚೆನ್ನಾಗಿರೋದು.
ಹ್ಞೂ, ಗೊತ್ತಾಗಲಿಲ್ಲ
ಬಿಡು, ನೆಕ್ಸ್ಟ್ ಒಂದು ತರಿವಂತೆ.
ಪಾಪ. ನೆನ್ನೆಲ್ಲ ನಾನು ತುಂಬ ಹೇಳಿದೆ ಆಶೆಗೆ, ಆಶಾ ನಾಳೆ ಚಿಕನ್ ಮಾಡೋಣ ಹಾಗೆ ಹೀಗೆ ಹಿಂಗೆ ಚಿಕನ್ ಗ್ರೀನ್ ಚಿಲ್ಲಿ ಮಾಡ್ಕೊಡ್ತೀನಿ ಹಾಗೆ ಹಿಂಗೆ ಅಂತ ಏನೋ ಕನ್ಸ್ಕೊಟ್ಟಿದ್ದೆ. ಅವಳೆ ಏನು ಬೇಡ ಬಿಡಮ್ಮ, ಏನು ಬೇಡ ಸುಮ್ಮನೆ ಯಾಕೆ ಅಂತ ಅಂದಿದ್ಲು. ಪಲಾವ್ ಏನಾದರೂ ಮಾಡು ಅಂತ ಹೇಳಿದ್ಲು. ಇಲ್ಲ ಇಲ್ಲ ನಂಗೆ ತಿನ್ನಂಗಾಗೈತೆ, ನೀನು ತಿನ್ನು, ನಿಂಗೆಲ್ಲ ಹತ್ರ ನಂಗೆ ಅಂತ ಅಂದು ಹೋದೆ. ಬಟ್ ಅದನ್ನು ಎಷ್ಟು ಏಳು ಗಂಟೆ ಏಳುವರೆ ಅದು ಬಾಗ್ಲೇ ತೆಗ್ದಿಲ್ಲ. ನಾನು ರೆಗ್ಯುಲರಾಗಿ ಹೋಗೋನು. ಆಮೇಲೆ ಬೇರೆ ಅಂಗಡಿ ಇವ್ರು ಎಲ್ಲೋದ್ರು ಅಂತ ಕೇಳಿದೆ. ಅದಕ್ಕಿದ್ದು ಆನಿದು ಆಗ ಇಲ್ಲೇ ಇದ್ದೀನಿ ಅಂತ ಹಿಡ್ಕಾಗ್ದ. ಯಾಕಪ್ಪ ಬಾಗಿಲು ತೆಗ್ದಿಲ್ಲ ಅಂದೆ. ಅದಕ್ಕೆ ಇಲ್ಲ ತೆಗಿತೀನಿ ಈಗ ಅಂತಂದ್ರೆ, ಲೇಟ್ ಆಗಂಗಿದ್ರೆ ಬೇರೆ ಕಡೆಗೆ ಹೋಗ್ತೀನಿ ಅಂದೆ. ಇಲ್ಲ ಇಲ್ಲ ಇರಿ ಅಂತಂದು ಟೇಬಲ್ ಜರಿಸ್ಕೊಂಡು ಅಲ್ಲಿ ಜರಿಸ್ಕೊಂಡು ಇಲ್ಲಿ ಜರಿಸ್ಕೊಂಡು ಕುತ್ಕೊಂಡ. ನೀನು ಕಸ ಗುಡ್ಸ್ಕೊಂಡು ಪಸ ಗುಡ್ಸ್ಕೊಂಡು ನಾನು ಇವತ್ತಿಗೆ ಆಗಲ್ಲ ಒಂದು ಇಲ್ಲ ಕೋಳಿ ಕೊಯ್ದು ಕಟ್ ಮಾಡಿ ಕೊಡೋಷ್ಟು ಲೇಟ್ ಆಗುತ್ತೆ ಅಂತ ಎ ಟಿ ಎಮ್ ಬಂದು ಬೇರೆ ತರಕಾರಿ ಈರುಳ್ಳಿ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಎಲ್ಲ ಬೆಳ್ಳುಳ್ಳಿ ತಂದೆ, ಈರುಳ್ಳಿ ಇತ್ತು, ಬೆಳ್ಳುಳ್ಳಿ ಇಲ್ಲ, ಬೆಳ್ಳುಳ್ಳಿ ಕೊತ್ತಂಬರಿ ಶುಂಠಿ ಇದೇನಾಯಿತು ತೊಗೊಂಡು ಬಂದೆ. ಸ್ವಲ್ಪ ತರಕಾರಿ, ಸ್ವಲ್ಪ ತುಪ್ಪ. ಅದೇ ಈ ರೈಸಿಗೆ ಮಾಡೋಕ್ಕೆ ತುಪ್ಪ ಬೇಕಲ್ಲ, ನಂಗೆ ಯಾಕೆ ಆ ತುಪ್ಪ ಇಷ್ಟ ಆಗಲಿಲ್ಲ ಹಾಕೋಕ್ಕೆ, ತುಪ್ಪ ತುಪ್ಪ ಅದೇನೋ ತೊಗೊಂಡ್ಬಂದೆ.
ಹ್ಞೂ ಯಾಕೆ?
ಇವತ್ತು ಗ್ರೀನ್ ಚಿಲ್ಲಿ ಮಾಡೋಣ ಅಂತ, ಗ್ರೀನ್ ಚಿಲ್ಲಿ ಮಾಡೋಣ ರಾತ್ರಿ ಎಲ್ಲ ಕನ್ಸು ಕಟ್ಟಿದ್ದೆ, ಅದು ಟಸ್ ಆಯಿತು. ಏನು ಮಾಡೋದೀಗ? ತರಲ್ಲ ಬೇರೆ ಅಂಗಡಿಗೆ ಹೋಗಿ
ಬೇಡ ಬಿಡು, ಗೀ ರೈಸ್ ಮಾಡು.
ಗೀ ರೈಸ್ ಮಾಡಲ, ಪಲಾವ್ ಮಾಡಲ?
ಏನಾರ ಮಾಡು.
ಮತ್ತೆ ಹಂಗಾರೆ ತರಕಾರಿ ಹೆಚ್ಕೊಡ್ತೀಯಾ?
ಹ್ಞೂ
ಆಲೂಗಡ್ಡೆ ಇಲ್ಲಲ್ಲ,
ಹಂಗೆ ಮಾಡು, ಏನಾಗಲ್ಲ.
ಆಲೂಗಡ್ಡೆ ತರಲ್ಲ?
ಬೇಡ, ಹಂಗೆ ಮಾಡು.
ಆಲೂಗಡ್ಡೆ ಬೇಕೇ ಬೇಕು. ಫ್ರೆಂಡ್ಸ್, ಎಂಥ ಕೆಲಸ ಆಯಿತು ನೋಡಿ ಫ್ರೆಂಡ್ಸ್. ನಾನು ಗ್ರೀನ್ ಚಿಲ್ಲಿ ಮಾಡೋಣ ಅಂತ ತುಂಬಾ ಆಸೆಯಿಂದ ಹೋದೆ, ಅವ್ರು ಬಾಗ್ಲೇ ತೆಗ್ದಿಲ್ಲ, ಏನೋ ತಕ್ಕೊಂಡು ಕಸ ಗುಡ್ಸ್ಕೊಂಡು ಕೂತಿದ್ದ. ಅದಕ್ಕೆ ನಾನು ಬೇರೆ ಕಡೆಗೆ ಏನೆಲ್ಲ ಹೋಗೋದು ಅಂತೇಳಿ ಅವನ ಅಂಗಡಿಗೆ ಚಿಕನ್ ಚೆನ್ನಾಗಿರೋದು ಹಂಗಂತೇಳಿ ಬಂದುಬಿಟ್ಟು ತರಕಾರಿ ಎಲ್ಲ ತೊಗೊಂಬಂದೆ. ಆಶಂಗೆ ಬೇಜಾರಾಯಿತು. ಆಶಾ ಬೇರೆ ಕಡೆ ಹೋಗ್ತಾರಲ್ಲ,
ಬೇಡ ಬಿಡು.
ಬೇರೆ ಹತ್ರ ತಗೊಂಬರ್ಲ ಚಿಕನ್ಗೆ?
ನೋ, ದುಡ್ಡು ಬೇಡವಾ?
ಇಲ್ಲ ಫಾರಮ್ ತಂದ್ಬಿಡ್ಲ, ಏನೋ ಒಂದು ಮಾಡ್ತೀನಿ, ಫಾರಮ್ ತಗೊಂಬರ್ತೀನಿ ಬೇರೆ ಕಡೆಗೆ ಹೋಗಿ.
ನೋ.
ಬಟ್ ಅವನ ಅಂಗಡಿಗೆ ಚಿಕನ್ ಚೆನ್ನಾಗಿರುತ್ತೆ ಅಂತ.
ಹ್ಞೂ ಸುಮ್ಮನೆ ಅವನು ಕೊಡ್ತಾರೆ, ರಬ್ಬರ್ ಥರ ಎಲ್ಲ ಕೊಟ್ಬಿಟ್ರೆ ಏನು ಮಾಡ್ತೀವಿ?
ಫ್ರೆಂಡ್, ನಾನು ಚಿಕನ್ ತಗೊಂಡ್ಬಂದಿದ್ದೀನಿ, ಸುಮ್ಮ ಸುಮ್ಮನೆ ಹೇಳಿದ್ದೀನಿ. ಬಾ ಮತ್ತೆ ಪಲಾವ್ ಜೋಡಿಸು ಗೀ ರೈಸ್ಗೆ. ಕುಕ್ಕು ಜೋಡ್ಸ್ ಬಾ ಗೀ ರೈಸ್ಗೆ, ತರಕಾರಿ ಹೆಚ್ಚು. ಫ್ರೆಂಡ್ಸ್, ಸುಮ್ಮ ಸುಮ್ಮನೆ ಹೇಳಿದ್ದೀನಿ, ಚಿಕನ್ ತೊಗೊಂಬಂದಿದ್ದೀನಿ. ಚಿಕನ್ ತೊಗೊಂಬಂದಿದ್ರು ಕೂಡ ಅವಳಿಗೆ prank ಮಾಡ್ತಾ ಇದ್ದೀನಿ. ತರಕಾರಿ ಹೆಚ್ಚು ಬಾ,
ಆಯ್ತು ಬೇಡ.
ಬೇಗ ಬೇಗ ಮಾಡ, ಎಡಿಟ್ ಮಾಡಬೇಕು, ಬೇರೆ ಕೆಲಸ ಇಲ್ವಾ? ಫ್ರೆಂಡ್ಸ್, ನನ್ನ ಒಂದು ಔಟ್ಫಿಟ್ಟಿಂಗ್ ನೋಡಿ, ನನ್ನ ಒಂದು ಡ್ರೆಸ್ ಹೇಗಿದೆ? ಹ್ಞೂ ಚೆನ್ನಾಗಿದ್ಯಾ? ರಾತ್ರಿ ಹಚ್ಚಿದ್ದಂಥದ್ದು ಕಣ್ಣಿಗೆ ಕಾಡಿಗೆ.
ಈಗ ಹಚ್ತಾ ಇಲ್ಲಮ್ಮ?
ಇಲ್ಲ ಈಗ ಹಚ್ಚಿಲ್ಲ, ದೇವರಣೆಗೂ ಮುಖ ತೊಳ್ಕೊಂಡಿದ್ದು ಅಷ್ಟೇ, ಮುಖ ಫೇರೆಲ್ಲ ಹಚ್ಚಿಲ್ಲ.
ಹೌದಾ?
ಏನಕ್ಕೆ ಅಂಗಡಿಗೆ ಹೋಗ್ಬಾರ ಸಂಪತ್ತಿಗೆ ಅಂತ ಆಮೇಲೆ ವೀಡಿಯೋ ಮಾಡೋಂಗಿದ್ರೆ ಅಷ್ಟೇ. ಅಂದರೆ ರಾತ್ರಿ ಹಚ್ಚಿದ ಲಿಪ್ಸ್ಟಿಕ್ ಇನ್ನೂ ಕೆಂಪಗಿದೆ, ತೊಳೆದ್ರು ಕೂಡ ಹೋಗಿಲ್ಲ. ಹಾಗೆ ಕಣ್ಣಿಗೆ ಹಚ್ಚಿದ ಕಾಡಿಗೆ ಹಂಗೆ ಇದೆ, ಹೈಬ್ರೋನಾಗ ಏನು ಹಚ್ಚಿಲ್ಲ, ಹಂಗೆ ಹೋಗಿದೆ ಕಣ್ಣಿಗೆ. ಅದು ಅದಕ್ಕೆ ಹಚ್ಚಲ್ಲ ಫ್ರೆಂಡ್ಸ್, ಏನು ಗೊತ್ತಾ, ಹಿಂಗೆ ಹಚ್ಚಿಬಿಟ್ರೆ ಅದು ನೋಡಿ ಹೆಂಗೆ ಕರಗಿದೆ, ಸೋಪಾಗಿ ತೊಳೆದ್ರು ಕೂಡ ಹೋಗೋದಿಲ್ಲ. ಓ my goodness, ನನಗೆ ಈ ಬಟ್ಟು ದೊಡ್ಡ ಬಟ್ಟು ತುಂಬಾ ಇಷ್ಟ ಆಗುತ್ತೆ.
ಹೌದಾ?
ಹ್ಞೂ ಅದು ನೆಸ್ಕೆಫೆ ಎಷ್ಟು ಕೊಟ್ಟವ್ ನೋಡು ಇದ್ರಾಗೆ.
ಎಷ್ಟು ಕೊಟ್ಟಿದ್ದಾನೆ? ಐದು.
ಕೊತ್ತಂಬರಿ ಸೊಪ್ಪು ಶುಂಠಿ ಹತ್ತು ರೂಪಾಯಿಗೆ ಎಷ್ಟು ಕೊಟ್ಟರು ಗೊತ್ತಾ ನೋಡು.
ಹೌದಾ?
ಕೊತ್ತಂಬರಿ
ಫ್ರೆಂಡ್ಸ್, ನನ್ನ ಮಗಳು ಅವಳಿಗೆ prank ಮಾಡ್ತೀನಿ ಅಂತ ಹೋದರೆ ಅವಳು prank ಆಗೋದೇ ಇಲ್ಲ. ಆಲ್ಮೋಸ್ಟ್ ಅವಳಿಗೆ ಒಂದು ಸ್ವಲ್ಪ ಸುಳು ಸಿಕ್ತು ಅಂದರೆ ಹಂಗೆ ಹಿಂದೆ ಜರ್ಕೊಂಡಿರ್ತಾಳೆ. ಇವಾಗ ನೋಡಿ ಅವಳು ಕವರಲ್ಲಿರೋ ಚಿಕನ್ನ ನೋಡ್ತಾಳೆ, ನೋಡಿ ಹಂಗೆ ಸುಮ್ಮನಾಗ್ಬಿಡ್ತಾಳೆ. ಅದನ್ನು ಚಿಕನ್ ತಂದಿದೆಯಲ್ಲಮ್ಮ ಅಂತ ಅವಳು ನನಗೆ ಟ್ವಿಸ್ಟೇ ಕೊಡೋದಿಲ್ಲ. ಯಾಕಂದರೆ ಅವಳಿಗೆ ಆ ಥರ ಎಲ್ಲ ಅವಳು ಬೇಕು ಅಂತಲೇ ಅವಳಂಗೆ ಮಾಡೋದು. ಅವಳು ಅಮ್ಮಂಗೆ ಅದು ಅದೇನಿದೆಯೋ ಗೊತ್ತಿಲ್ಲ, ಒಟ್ಟು prank ಮಾಡ್ತೀನಿ ಅಂದರೆ ಅವಳು ನಾನು ಬಚ್ಚಿಕೊಂಡಿರ್ತೀನಿ ಅಂತಂದರೂ ಕೂಡ ಬಂದವಳು ಬಚ್ಚಿಕೊಂಡಿರೋದು ಗೊತ್ತದು. ಒಂದು ಗಂಟೆ ಆದರೂ ಕೂಡ ಹೊರ್ಗಡೆನೇ ನಿಂತಿರ್ತಾಳೆ, ಬಿಟ್ಟರೆ ಒಳಗಡೆ ಬಂದು ಹುಡ್ಕೋದು ಈ ಥರದ ಮಾಡೋದಿಲ್ಲ. ಈಗಲೂ ಕೂಡ ಚಿಕನ್ ಕವರಲ್ಲಿ ನೋಡ್ತಾಳೆ, ಹಂಗೆ ಸುಮ್ಮನಾಗ್ಬಿಡ್ತಾಳೆ, ಎತ್ತಿ ತೆಗೆದು ತೋರ್ಸೋದೇ ಇಲ್ಲ ನೋಡಿ. ಇವಾಗ ಕವರು ನೋಡಿ ಹಂಗೆ ಸುಮ್ಮನಾಗ್ಬಿಡ್ತಾಳೆ, ನಗ್ತಾ ಇದ್ದಾಳೆ ನೋಡಿ.
ಚಿಕನ್ ತಂದಿಲ್ಲ ಹಂಗೆ ಇಟ್ಬಿಟ್ಲು ನೋಡಿ ಫ್ರೆಂಡ್. prank ಆಗಲ್ಲ ಅವಳು, ನೋಡ್ಬಿಟ್ಲಾ ಪೇಸ್ಟ್ ಕವರು prank ಆಗಬಾರ್ದು ಅಂತ ಹಂಗೆ ಹಿಂಗೆ ಇಟ್ಬಿಡ್ತಾಳೆ. ಚಿಕನ್ ಇರೋ ನೋಡಿ prank ಆದೆ ನಕ್ಕು
ನಾನು ಕವರ್ ನೋಡಿ ಅನ್ಕೊಂಡೆ ಚಿಕನ್ ಇದ್ದಂಗೆ ಇತ್ತಲ್ಲ, ಇದ್ಯಾಕೆ ಹಿಂಗೆ ಹೇಳ್ತೈತೆ ಅಂತ.
ಆದ್ರೂ ಅಂತ ನಮ್ದಲ್ಲ,
ನಂಬಲಿಲ್ಲ, ಸುಮ್ ಕೇಳಿದೆ ಹೌದಾ ಹೌದಾ ಅಂದಷ್ಟೆ.
ಓಪನ್ ಮಾಡಿ ಇರ್ಲಿ ಸರಿ ವಿಡಿಯೋ ಮುಂದೆ ಮಾಡೇ. prank ಮಾಡಿ ಕಷ್ಟಪಟ್ಟು prank ಆದು ಫ್ರೆಂಡ್ಸ್ ನಂಬಿದ್ಲು. ಚಿಕನ್ ಬಂದಿದೆ, ಚಿಕನ್ ಮನೇಲಿದೆ, ಹೌದಾ ಹೌದಾ ಹಂಗಾರೆ ಗೀ ರೈಸ್ ಮಾಡ್ತೀಯಾ ಮಾಡು, ಎಲ್ಲ ಹೆಚ್ಕೊಡು ತರಕಾರಿ ಅಂತ ಒಪ್ಕೊಂಡಿದ್ಲು. ಈಗ ಕವರ್ ನೋಡಿದ್ರೆ ಅಲ್ಲಿ ಚಿಕನ್ ಪೇಸ್ಟ್ ಎಲ್ಲ ಕಾಣ್ತು, ಹಂಗೆ ಹಿಂಗೆ ಬಿಟ್ಲು, ಹಂಗೆ ಜರುಗಿಸ್ಬಿಟ್ಲು ನೋಡು prank ಆಗ್ತೀನಿ ನಾನು ಅಂತೇಳಿ. ಓಪನ್ ಮಾಡಿ ಇರಲಿ ವಿಡಿಯೋ ಮುಂದೆ ಒಂಚೂರು ಅದಾಗಿರೋದು ಇದು ಚಿಕನ್ನ ತೋರ್ಸು ಫ್ರೆಂಡ್ಸ್, ನಾನು ದೊಡ್ಡ prank ಆಗಿದ್ದೀನಿ ಫ್ರೆಂಡ್ಸ್ ಅಂತ ಹೇಳ.
ನಾನೇ prank ಆಗಿಲ್ಲ, ನಾನು ಮುಂಚೆ ಅನ್ಕೊಂಡೆ ಕವರ್ ನೋಡಿ ಅನ್ಕೊಂಡೆ ಚಿಕ್ಕದೇ ಇದ್ದಂಗೆ ಐತಲ್ಲ ಯಾರು ಕೇಳಿದೆ.
ಇಲ್ಲ ತಂದಿದ್ಯಾ ಅಂತ ಹೇಳ್ಬೇಕಾಗಿತ್ತು. ಆ ಹೇಳ್ಬೇಕಾಗಿತ್ತು, ಇಲ್ಲ ನಾನು ನಂಬಲ್ಲ ನೀನು ತಂದಿದ್ಯಾ ಸುಳ್ಳು ಹೇಳ್ತೀಯಾ ಅಂತ. ಆದರೂ
ನಿನ್ ಮೇಲೆ ನಾನು ಅಷ್ಟು ನಂಬಿಕೆ ಇಟ್ಟಿದ್ದೀನಿ, ನೀನು ಹೆಮ್ಮೆ ಪಡು. ನೀ ಸುಳ್ಳು ಹೇಳಿ ಕೂಡ ನಂಬ್ತೀನಿ ನಾನು.
ಯಾರು ಒಂದು ಮಾತು ಹೇಳ್ಬೇಕು. ಓಹ್ ಹಂಗಲ್ಲ, ಇಲ್ಲಿ ಒಂದು ಒಳಗಿನ ಮಾತು ಹೇಳಲೇಬೇಕಾಗುತ್ತೆ. ಇಲ್ಲ ಇರ್ಬೋದು ಸುಳ್ಳು ಹೇಳ್ಬೋದಾ ನೀನು ಅಂತ ಹೇಳ್ಬೇಕು, ಎಲ್ಲದನ್ನು ನಂಬೋದಲ್ಲ. ನೋಡಿ ಫ್ರೆಂಡ್ಸ್, ನಾನು ಚಿಕನ್ ತಂದಿದ್ದೀನಿ ಫ್ರೆಂಡ್ಸ್. ಆದರೂ ಕೂಡ ಅವಳಿಗೆ ನಾನು ಮೂರ್ಖಿ ಮಾಡಬೇಕಾಗಿತ್ತು. ಇವಳ ಮೂರ್ಖಿ ಮೂರ್ಖಿ ಮಾಡಿದೆ ಫ್ರೆಂಡ್ಸ್. ಇವಳ ಒಂದು ಇಷ್ಟವಾದ ಫೇವ್ರೇಟ್ ಇದು ಪೇಸ್ಟ್ ಫ್ರೆಂಡ್ಸ್. ಎರಡು ತೊಗೊಂಬಂದಿಲ್ಲ, ತೊಗೊಂಬಂದೆ. ಅದು ದೇವಸ್ಥಾನಕ್ಕೆ ಹೋಗಿದ್ನಲ್ಲ ಅವಾಗ ಕೊಟ್ಟಿದ್ರು, ಅದು ಹಂಗೆ ಇದರಲ್ಲಿತ್ತು, ಗಾಡೀಲಿತ್ತು, ತಗೊಂಬಂದೆ.
ಎಷ್ಟಕ್ಕೆ ಹೋಗಿದ್ದ?
ಅವತ್ತು ಹೋಗಿದ್ನಲ್ಲ ದೇವಸ್ಥಾನಕ್ಕೆ, ಶನಿವಾರನ ಅವತ್ತು ಶುಕ್ರವಾರ ಅವತ್ತು ದೇವಸ್ಥಾನಕ್ಕೆ ಹೋಗಿದ್ನಲ್ಲ, ಅವತ್ತು ಯಾರೋ ಪ್ರಸಾದ ಕೊಡ್ತಾಯಿದ್ರು, ಒಂಚೂರು ಬಾಯಿಗೆ ಹಾಕೊಂಡು ಹಂಗೆ ಗಾಡೀಲಿ ಇಟ್ಟಿದ್ದೆ.
ಹ್ಮ್
ಏನೋ ಇಟ್ಟಿದ್ದೀನಲ್ಲ ಇದ್ರೊಳಗೆ ಮಡ್ಚಿ ಕವರ್ ಮಾಡಿ ಅಂತೇಳಿ ನೋಡಿ ಹಿಂಗೆ ತೆಗ್ದೆ.
ನಿನ್ನೆ ಮಳೆಲ್ಲ ಬಂತು, ನೆಂದೋಗಿಲ್ಲ.
ಹಾಂ ಅದೇ ಹಂಗೆಲ್ಲ ನೆನೆಯಲ್ಲ ಹೊಸ ಗಾಡಿ.
ಇಲ್ಲಿ ನಾನು ಗ್ರೀನ್ ಚಿಲ್ಲಿ ಮಾಡೋಣ ಅಂತ ಒಂದು ಪ್ಲ್ಯಾನಲ್ಲಿ ಇದ್ದಿದ್ದು. ಬಟ್ ಆದರೆ ಲಾಸ್ಟ್ ಟೈಮು ಗ್ರೀನ್ ಚಿಲ್ಲಿ ಮಾಡೋದಕ್ಕೋಗಿ ಈ ಗ್ರೀನ್ ಚಿಲ್ಲಿ ಪೇಸ್ಟ್ ಸಿಗಲಿಲ್ಲ. ಹಂಗಾಗಿ ಮನೇಲಿ ಜಾಸ್ತಿ ಕ್ವಾಂಟಿಟಿನೇ ಪುದೀನನೇ ಹಾಕ್ಬಿಟ್ಟು ಪುದೀನ ಪೇಸ್ಟ್ ಸಿಗದಿದ್ದರೆ ನಾನು ಮನೇಲಿರೋಂಥ ಪುದೀನ ಹಾಕಿ ಮಾಡೋಣ ಅಂತ ಒಂದು ಪ್ಲ್ಯಾನಲ್ಲಿದ್ದೆ, ಸಿಕ್ತು. ಅಂದರೆ ಪುದೀನ ಪೇಸ್ಟು ಇತ್ತು. ನಾನು ಡೈಲಿ ಹೋಗೋಂಥ ಅಂದರೆ ರೆಗ್ಯುಲರಾಗಿ ಹೋಗೋಂಥ ಒಂದು ಅಂಗಡೀಲಿ ಅಲ್ಲೇ ಸಿಗುತ್ತೆ. ಬೇರೆ ಒಂದು ಲಾಸ್ಟ್ ಟೈಮ್ ಹೋದಾಗ ಬೇರೆ ಅಂಗಡಿಗೆ ಹೋಗಿದ್ದೆ, ಹಾಗಾಗಿ ಅಲ್ಲಿ ಆ ಥರದ್ದೊಂದು ಪೇಸ್ಟ್ ಸಿಕ್ಕಿರಲಿಲ್ಲ. ಸಿಗಲಿ ಬಿಡಲಿ, ನಾನು ಮನೇಲಿರೋದನ್ನೇ ಹಾಕಿ ಮಾಡೋಣ ಅಂತ ಒಂದು ಪ್ಲ್ಯಾನಲ್ಲಿದ್ದೆ ಫ್ರೆಂಡ್ಸ್. ಹಾಗಾಗಿ ಜಾಸ್ತಿ ಕ್ವಾಂಟಿಟಿಲೇ ತೆಗೆದಿಟ್ಟಿದ್ದೆ. ಬಟ್ ಆದರೆ ಆ ಒಂದು ಪುದೀನ ಒಂದು ಪೇಸ್ಟು ಕೂಡ ಸಿಕ್ತಲ್ವ, ಅದನ್ನು ಕೂಡ ಹಾಕಿ ಮಾಡ ಮಾಡಿದಂಥದ್ದು. ಇದ್ರ ಇದಕ್ಕೆ ನಾನು ಹೇಳಬೇಕು ಅಂದರೆ ಗ್ರೀನ್ ಚಿಲ್ಲಿ ಮಾಡೋಣ ಅಂತ ಹೋಗಿದ್ದು. ಬಟ್ ಆದರೆ ಇದು ನಾನು ಮಾಡಿದ್ದೆ ಯಾವ ಥರ ಅಂತಂದರೆ, ಇದಕ್ಕೆ ನಾವು ಒಂದು ಹೊಸ ಹೆಸರು ಕೊಟ್ಟಿದ್ದೀವಿ, ಇದು ಪುದೀನ ಗ್ರೀನ್ ಚಿಲ್ಲಿ ಅಂತೇಳಿ. ತುಂಬಾ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿತ್ತು, ನೀವು ಒಮ್ಮೆ ಟ್ರೈ ಮಾಡಿ. ಗ್ರೀನಿಶ್ ಆಗಿಯೂ ಕೂಡ ಒಂಥರ ಅಟ್ರ್ಯಾಕ್ಟಿವ್ ಆಗಿ ಮತ್ತು ಟೇಸ್ಟ್ ಕೂಡ ವೆರೈಟಿಯಾಗಿ ತುಂಬಾ ಚೆನ್ನಾಗಾಗಿತ್ತು. ಇವಾಗ ಇದಕ್ಕೆ ಎರಡು ಟೊಮೊಟೊ ತಗೊಂಡಿದ್ದೀನಿ, ಅಂದರೆ ಅರ್ಧ ಕೆ ಜಿಗೆ ಎರಡು ಟೊಮೊಟೊ ತಗೊಂಡಿದ್ದೀನಿ. ಒಂದು ಸ್ವಲ್ಪ ಒಂದು ಇಡೀ ಇಡಿಯೋ ಹಿಡಿಯೋಷ್ಟಿದೆ ಅಷ್ಟೇ, ಒಂದು ಕೈಯಲ್ಲಿ ಹಿಡಿಯೋಷ್ಟು ಪುದೀನ ತೊಗೊಂಡಿದ್ದೀನಿ, ಒಂದು ಕೈ ಹಿಡಿಯೋಷ್ಟು ಕೊತ್ತಂಬರಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಶುಂಠಿ ಬೆಳ್ಳುಳ್ಳಿನೆಲ್ಲ ಜಜ್ಜಿಟ್ಕೊಂಡಿದ್ದೀನಿ, ಒಂದು ಎರಡು ಈರುಳ್ಳಿ ತೊಗೊಂಡಿದ್ದೀನಿ.
ಜಜ್ಕೊತಾ ಇದ್ದೀನಿ. ಇದು ಗ್ರೀನ್ ಚಿಲ್ಲಿ ಮಾಡೋದಕ್ಕೆ ಗ್ರೀನ್ ಚಿಲ್ಲಿ ಮಾಡೋದಕ್ಕೆ ಹಸ್ರುಕಾಯಿನ ಜಜ್ಕೊತಾ ಇದ್ದೀನಿ.
ಹುಷಾರು, ಕಣ್ಣಿಗೆ ಕಾಣಿಸ್ತದೆ ಅದು.
ಹ್ಞೂ ಫ್ರೆಂಡ್ಸ್, ಇದನ್ನ ನಾನು ಕರೆಂಟ್ ಇಲ್ಲ ಅಂತ ನಾನು ಜಜ್ಕೊತಾ ಇಲ್ಲ. ಇದು ನಾನು ಯೂಟ್ಯೂಬಲ್ಲೇ ನೋಡಿದ್ದೆ, ಯೂಟ್ಯೂಬಲ್ಲಿ ಶಾರ್ಟ್ಸಲ್ಲಿ ನೋಡಿದ್ದೆ. ಯಾರೋ ಈ ಥರ ಗ್ರೀನ್ ಚಿಲ್ಲಿ ಮಾಡೋದಕ್ಕೆ ಸಿಂಪಲ್ ಆಗೇನೆ ಮಾಡಿದಂಥದ್ದು, ಈ ಹಸಿರುಗಾಯಿನ ಜಜ್ಜಿನೇ ಹಾಕಿದ್ದಂಥದ್ದು. ಹಾಗಾಗಿ ನಾನು ಕೂಡ ಜಜ್ಜಿ ಹಾಕಿದ್ದೀನಿ. ಕರೆಂಟ್ ಇದ್ರೂ ಕೂಡ ನಾನು ಜಜ್ಜೆ ಹಾಕ್ತಾ ಇದ್ದೆ, ಇಲ್ಲಾಂದ್ರೆ ಸ್ಲೈಸ್ ಆದರೂ ಮಾಡಾಕ್ತಾ ಇದ್ದೆ. ಸ್ಲೈಸ್ ಅವ್ರು ಮಾಡಾಕಿರೋ ಜಜ್ಜಿನೇ ಹಾಕಿದ್ದು, ನಾನು ಅದಕ್ಕೋಸ್ಕರ ಜಜ್ಜಿ ಹೆಚ್ಚಿನ ಜಜ್ಜಿ ಹಾಕ್ತಾ ಇದ್ದೀನಿ.
ಫ್ರೆಂಡ್ಸ್, ಇಲ್ಲಿ ನಾನು ಸ್ಟವ್ ಹಚ್ಚಿ ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರಲ್ಲಾದರೆ ಬೇಗ ಆಗಿಬಿಡುತ್ತೆ ಅಂತೇಳಿ ಒಂದರಿಂದ ಎರಡು ವಿಷಲ್ ಕೂಗಿಸ್ಬಿಟ್ರೆ ಚೆನ್ನಾಗಿ ಸ್ಮೂತಾಗಿ ಬೇಯುತ್ತೆ ಅಂತೇಳಿ. ಪಾತ್ರೆಯಲ್ಲೂ ಕೂಡ ಬೇಯಿಸ್ಬೋದು, ಅಂದರೆ ಇದು ಬಾಯ್ಲರ್ ಅಲ್ವಾ, ನಾನು ಕುಕ್ಕರೇ ತೊಗೊಂಡಿದ್ದೀನಿ. ಏನು ಅಂತಂದರೆ ಇವಾಗ ನಾನು ಸ್ಟವ್ ಹಚ್ಚಿ ನಾನು ಕುಕ್ಕರ್ ಇಟ್ಟು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕಿ ಇಟ್ಟಿದ್ದೀನಿ. ಅದು ಸ್ವಲ್ಪ ಬಿಸಿ ಆಗೋಷ್ಟೊತ್ತಿಗೆ ನಾನಿಲ್ಲಿ ಚಿಕನ್ನ ತೊಳ್ಕೊತಾ ಇದ್ದೀನಿ. ನಾನು ತಂದಿರೋಂಥದ್ದು ಬಾಯ್ಲರು ಒಂದು ಅರ್ಧ ಕೆ ಜಿ ತೊಗೊಂಬಂದಿರೋದು. ನಮ್ಮ ಮನೇಲಿ ಬಾಯ್ಲರ್ ಅಂದರೆ ಅರ್ಧ ಕೆ ಜಿ ಅಷ್ಟೇ ನಾವು ತಿನ್ನೋಂಥದ್ದು. ಅದು ಮೇಲೆ ನಾವು ಒಂದು ಕೆ ಜಿ ಅಷ್ಟು ತೊಗೊಂಬಂದರೆ ಅದು ಮಿಕ್ಬಿಡುತ್ತೆ, ಇಲ್ಲ ವೇಸ್ಟ್ ಆಗಿಬಿಡುತ್ತೆ. ಎರಡು ದಿನ ಆಯಿತು ಅಂದರೆ ನಾವು ತಿನ್ನೋದೇ ಇಲ್ಲ. ಹಾಗಾಗಿ ಅರ್ಧ ಕೆ ಜಿ ಚಿಕನ್ನ ನಾನು ತೊಳೆದು ಎತ್ತಿಟ್ಕೊಂಡಿದ್ದೀನಿ. ಇವಾಗ ಈ ಕಡೆ ಎಣ್ಣೆ ಕಾದಿತ್ತಲ್ವ, ಇದಕ್ಕೆ ನಾನು ಚಕ್ಕೆ ಲವಂಗ ಹಾಕ್ಬಿಟ್ಟು ಇದಕ್ಕೆ ನಾನು ಸ್ವಲ್ಪ ಈರುಳ್ಳಿ ಹಾಕಿದ್ದೀನಿ. ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ ಇದು ಶುಂಠಿ ಏನಿದೆ, ಶುಂಠಿ ಮತ್ತು ಬೆಳ್ಳುಳ್ಳಿ ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ಜಜ್ಜಿಟ್ಕೊಂಡಿರೋಂಥ ಹಸಿರುಗಾಯಿನೂ ಕೂಡ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ನಾನು ಫ್ರೈ ಮಾಡ್ಕೊಂಡು ಆದ ನಂತರ ನಾನು ಇವಾಗ ಟೊಮೊಟೊ ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ಅಂದರೆ ಎರಡು ಟೊಮೊಟೊ ತಗೊಂಡಿದ್ದಲ್ವ, ಅದನ್ನು ನಾನು ಇವಾಗ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ತೀನಿ. ಯಾಕಂದರೆ ಅದು ಸ್ವಲ್ಪ ಸ್ಮ್ಯಾಶ್ ಆಗಲಿ, ಸ್ವಲ್ಪ ಸ್ಮೂತ್ ಆಗಲಿ ಅಂತೇಳಿ. ನಾನು ಇವಾಗಲೇ ನಾನು ಅಂದರೆ ಇದೆಲ್ಲ ಬೇಯೋದಕ್ಕಿಂತ ಮುಂಚೆನೇ ನಾನು ಚಿಕನ್ನೆಲ್ಲ ಹಾಕೋದಿಲ್ಲ. ಈ ಸೊಪ್ಪು ಎಲ್ಲ ಹಾಕಿದ್ದಾದಮೇಲೆ ಇದೆಲ್ಲನೂ ಕೂಡ ಉಪ್ಪು ಎಣ್ಣೆ ಎಲ್ಲ ಇದು ತರಕಾರಿ ಚೆನ್ನಾಗಿ ಅದಕ್ಕೆ ಹಿಡಿಬೇಕು ಮತ್ತು ಅದರ ಎಣ್ಣೆ ಒಳಗೆ ಬೇಯಬೇಕು. ಇದು ಬೇಯ್ತಾನೆ ಉಪ್ಪು ಉಪ್ಪೆಲ್ಲನೂ ಹೊಂದ್ಕೋಬೇಕು ಅದಕ್ಕೆ. ಆಮೇಲೆ ಅದೆಲ್ಲ ಚೆನ್ನಾಗಿ ಸ್ಮೂತ್ ಆಗಬೇಕು. ಹಾಗೆ ನಾನು ಬೇಯಿಸ್ಕೊಂಡಿದ್ದೀನಿ. ಈ ಒಂದು ಪ್ಲೇಟ್ ಮುಚ್ಚಿನೂ ಕೂಡ ನಾನು ಸ್ವಲ್ಪ ಹೊತ್ತು ಬೇಯಿಸ್ಕೊಂಡ ನಂತರ ನೋಡಿ ಈ ರೀತಿ ಸ್ಮೂತಾಗಿದೆ. ಇವಾಗ ಈ ಟೈಮಲ್ಲಿ ನಾನು ಚಿಕನ್ ಹಾಕುವಂಥದ್ದು. ಇನ್ನೂ ನಾನು ಅರಿಶಿನ ಏನೂ ಹಾಕಿಲ್ಲ ಫ್ರೆಂಡ್ಸ್. ಇವಾಗ ನಾನು ಚಿಕನ್ನ ಹಾಕ್ತಾಯಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊತೀನಿ ಕುಕ್ಕರಲ್ಲಿ. ನಾನು ಚಿಕನ್ ಹಾಕಿದ ನಂತರನೂ ಕೂಡ ಫ್ರೆಂಡ್ಸ್ ಸ್ವಲ್ಪ ನಾನು ಉಪ್ಪನ್ನ ಆ್ಯಡ್ ಮಾಡಿದ್ದೀನಿ. ಬಟ್ ಆದರೆ ಇದರಲ್ಲಿ ಮಿಸ್ ಆಗಿದೆ ಅನಿಸುತ್ತೆ. ಅಂದರೆ ನಾನು ಏನು ತರಕಾರಿ ಏನು ಹಾಕಿದ್ದೆ ಅಲ್ವಾ, ನಾನು ಈರುಳ್ಳಿ ಟೊಮೊಟೊಗೆ ಆವಾಗ ಸ್ವಲ್ಪ ಸ್ವಲ್ಪ ಸ್ಮೂತ್ ಆಗಲಿಕ್ಕೆ ಹಾಕಿದ್ದಂಥದ್ದು. ಬಟ್ ಆದರೆ ಚಿಕನ್ ಹಾಕಿದ ಮೇಲೂ ಕೂಡ ನಾನು ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಅಂದರೆ ನಾನು ಫಸ್ಟೇನೆ ಸ್ವಲ್ಪ ಹಾಕಿದ್ದು, ಇವಾಗ ನಾನು ಚಿಕನ್ ಹಾಕಿದ ಮೇಲೆ ಕೂಡ ಸ್ವಲ್ಪ ಹಾಕಿರ್ತೀನಿ. ಅದು ಚಿಕನ್ಗೂ ಕೂಡ ನೀಟಾಗಿ ಹಿಡೀಲಿ ಉಪ್ಪು ಅಂತೇಳಿ. ಇವಾಗ ನಾನು ಏನು ಪುದೀನ ಪೇಸ್ಟ್ ಅಂತ ತೊಗೊಂಬಂದಿದ್ದೆ ಅಲ್ವಾ, ಆ ಪೇಸ್ಟ್ನು ಕೂಡ ಹಾಕಿ ಹಾಕಿ ನಾನು ಇದಕ್ಕೆ ಸ್ವಲ್ಪ ಮೊಸರನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಸ್ಮೂತ್ ಆಗಲಿ ಅಂತೇಳಿ ನಾನು ಮೊಸರನ್ನ ಹಾಕ್ತಾ ಇರೋಂಥದ್ದು. ಮತ್ತು ಇದಕ್ಕೆ ಟೊಮೊಟೊ ಕ್ವಾಂಟಿಟಿ ನಾನು ಜಾಸ್ತಿ ಹಾಕ್ತಾಯಿಲ್ಲ ನೋಡಿ, ಸ್ವಲ್ಪ ಹುಳಿ ಅಂಶನೂ ಇರಲಿ ಅಂತೇಳಿ. ಆದರೆ ಇದಕ್ಕೆ ನಾನು ನಿಂಬೆಹಣ್ಣು ಏನು ಹಿಂಡ್ತಾ ಇಲ್ಲ, ಅಂದರೆ ಟೊಮೊಟೊನೇ ಹಾಕಿರೋದ್ರಿಂದ ಮತ್ತು ಮೊಸರು ಹಾಕಿರೋದ್ರಿಂದ ನಿಂಬೆಹಣ್ಣಿನ ಅವಶ್ಯಕತೆ ಏನಿಲ್ಲ. ಬಟ್ ಆದರೆ ಊಟ ಮಾಡುವಾಗ ಇದು ನಿಂಬೆಹಣ್ಣ ಹಿಂಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ನೋಡಿ ಇವಾಗ ನಾನು ಲಿಡ್ ಕ್ಲೋಸ್ ಮಾಡ್ದಲೇ ಈ ಒಂದು ರೀತಿಯಲ್ಲಿ ಅದು ಚೆನ್ನಾಗಿ ಬೆಂದ್ಕೊಂಡಿದೆ. ಇವಾಗ ಈ ಇದನ್ನು ಒಂದು ವಿಷಲ್ ಅಥವಾ ಒಂದರಿಂದ ಎರಡು ವಿಷಲ್ ಕೂಗಿಸಿದ್ರೆ ಬೇಜಾನ್ ಚೆನ್ನಾಗಿ ಬೆಂದೋಗ್ಬಿಡುತ್ತೆ. ಇವಾಗ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ ಟೇಸ್ಟನ್ನ ನೋಡಿಬಿಟ್ಟು ನಾನು ಲಿಡ್ನ ಕ್ಲೋಸ್ ಮಾಡಿ ಒಂದರಿಂದ ಎರಡು ವಿಷಲ್ ಕೂಗಿಸ್ಕೊತೀನಿ. ನಾನು ಹಾಕಿದ್ದಂಥದ್ದು ಈ ಒಂದು ಪೇಸ್ಟು, ಅದಕ್ಕೆ ನಾನು ಇದನ್ನು ಸಪ್ರೇಟಾಗಿ ತೋರಿಸ್ತಾ ಇರೋಂಥದ್ದು. ಆವಾಗಲೇ ನಾನು ತೋರಿಸಿಲ್ಲ ಫ್ರೆಂಡ್ಸ್, ಇದು ಕಟ್ ಮಾಡುವಾಗ ತಗೊಂಡಿದ್ದಂಥ ಕ್ಲಿಪ್ಪಿಂಗು. ನೀವು ಬೇಕಿದ್ದರೆ ಈ ಪೇಸ್ಟ್ನ ಯೂಸ್ ಮಾಡಿ, ತುಂಬಾ ಚೆನ್ನಾಗಿರುತ್ತೆ.
ಇದೇನು ಗೊತ್ತಾ, ಗ್ರೀನ್ ಚಿಲ್ಲಿ ಮಾಡೋದಕ್ಕೆ ಹೋಗಿ ಪುದೀನಾ ಚಿಲ್ಲಿ ಮಾಡಿದ್ದೀನಿ, ಪುದೀನಾ ಸಾರಿ ಪುದೀನಾ ಚಿಕನ್ ಮಾಡಿದ್ದೀನಿ, ಪುದೀನಾ ಗ್ರೀನ್ ಚಿಲ್ಲಿ ಮಾಡಿದ್ದೀನಿ ಫ್ರೆಂಡ್ಸ್.
ಪುದೀನ ಗ್ರೀನ್ ಚಿಲ್ಲಿ.
ಇದಕ್ಕೆ ನಾನು ಹೆಸರು ಕೊಟ್ಟಿರೋದು ನನ್ನ ಮಗಳು ಕೊಟ್ಟಿದ್ದಾಳಲ್ಲ ಅದೇ ಯಾವುದಂದ್ರೆ ಪುದೀನಾ ಗ್ರೀನ್ ಚಿಲ್ಲಿ ಮಾಡಿದ್ದೀನಿ. ಬನ್ನಿ ಹೇಗಾಗಿದೆ ಅಂತ ನೋಡೋಣ, ಆಶಂಗೆ ಹಾಕೊಡೋಣ. ಈಗ ಒಂದು ಟೈಮ್ ಹನ್ನೆರಡುವರೆ ಆಗಿದೆ, ತುಂಬಾನೇ ಹೊಟ್ಟೆ ಹಸಿವಾಗಿದೆ. ಅದರಲ್ಲೂ ಚಿಕನ್ ಅಂದ ತಕ್ಷಣ ಇನ್ನೂ ಸ್ವಲ್ಪ ಜೋರಾಗಿ ಆಗ್ತಾ ಇದೆ ನಂಗಂತೂ.
ಫ್ರೆಂಡ್ಸ್, ಈ ಒಂದು ಪುದೀನ ಗ್ರೀನ್ ಚಿಲ್ಲಿ ಚಿಕನ್ ನಾನೇನು ಗ್ರೇವಿ ಮಾಡಿದ್ದೀನಲ್ವ, ಈ ಒಂದು ಗ್ರೇವಿಗೆ ಅಂದರೆ ಇದಕ್ಕೆ ಬಿ ಉದುದ್ರಾಗಿ ಇರಬೇಕು ರೈಸ್ ಅನ್ನೋದು, ತುಂಬಾ ಚೆನ್ನಾಗಿ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಈ ಒಂದು ಗ್ರೀನ್ ಪುದೀನ ಗ್ರೀನ್ ಚಿಲ್ಲಿ ಚಿಕನ್ ಅಂತೇಳಿ ನಾನು ಮಾಡಿರೋಂಥದ್ದು, ಹೊಸ ನ್ಯೂ ಹೆಸರು ಕೊಟ್ಟಿರೋಂಥದ್ದು. ಹಾಗೆ ಇದು ಟೇಸ್ಟ್ ಕೂಡ ಹಾಗೆ ಇತ್ತು, ಪುದೀನ ಫ್ಲೇವರೇ ಜಾಸ್ತಿ ಕೊಡ್ತಾಯಿತ್ತು. ನೀವು ನೋಡ್ತಾ ಇರ್ಬೋದು ಯಾವ ಥರ ಸ್ಮೂತಾಗಿ ಬೆಂದಿದೆ, ಎಷ್ಟು ಚೆನ್ನಾಗಿದೆ ಅಂತೇಳಿ. ಸ್ವಲ್ಪ ಎಣ್ಣೆ ಕ್ವಾಂಟಿಟಿ ಜಾಸ್ತಿನೇ ಹಾಕಿದ್ದೆ.
ಆಶಾ ಟೇಸ್ಟ್ ಮಾಡಿ ಹೇಳಿ, ಇದು ಪುದೀನ ಗ್ರೀನ್ ಚಿಲ್ಲಿ ಅಂತ ನಾನು ಹೊಸದಾಗಿ ಮಾಡೋದು.
ನನ್ನ ಮಗಳು ಬಾಯ್ಬಿಟ್ಟು ಯಾವುದನ್ನು ಅವಳು ಜಾಸ್ತಿ ಹೇಳೋದಿಲ್ಲ, ಹಿಂಗೆ ಆ್ಯಕ್ಷನೇ ಮಾಡೇ ತೋರಿಸ್ತಾಳೆ. ಬಟ್ ಅದೇ ಚೆನ್ನಾಗಿದೆ ಅಮ್ಮ ಅಂತ ಹೇಳಿದ್ಲು. ಟೇಸ್ಟ್ ವೈಸು ಕೂಡ ತುಂಬಾ ಚೆನ್ನಾಗಿತ್ತು, ವೆರೈಟಿ ಆಗಿತ್ತು. ಬಟ್ ಆದರೆ ಖಾರದ ಪುಡಿ ಈ ಥರ ಎಲ್ಲ ಹಾಕಿ ಮಾಡ್ತೀವಲ್ವ ನಾವು ಮಾಮೂಲಿ ಸಾಂಬಾರು ಥರ, ಅದು ಯಾಕೋ ನಮ್ಗೆ ಇಷ್ಟ ಆಗ್ತಾಯಿಲ್ಲ. ಹಾಗಾಗಿ ಈ ಒಂದು ಏನಾದರೂ ನಾವು ಬೈಲರಿಂದ ನಾವು ಬೈಲರ್ ಚಿಕನ್ನಿಂದ ನಾವೇನಾದರೂ ಮಾಡ್ತೀವಿ ಅಂದರೆ ಬಿರಿಯಾನಿ ಮಾಡ್ತೀನಿ ಜಾಸ್ತಿ, ಇಲ್ಲಾಂದರೆ ಈ ಥರ ಗ್ರೀನ್ ಚಿಲ್ಲಿ ಮಾಡ್ತೀನಿ, ಇಲ್ಲಾಂದರೆ ಪೆಪ್ಪರ್ ಚಿಕನ್ನು, ಈ ಥರದ್ದೇ ನಾನು ಮಾಡೋದು ಜಾಸ್ತಿ.
ಈ ಸಲ ನಾನು ಚಿಕನ್ ತಂದಾಗ ಒಂಚೂರು ಚೆನ್ನಾಗಿರಲಿಲ್ಲ ಅದು. ಈ ಸಲ ನೋಡೋಣ ಹೇಗಿದೆ ಅಂತ. ಸಾಯಂಕಾಲ ಆಗಿದೆ. ಸಾಯಂಕಾಲ ಬಂದು ಇವಾಗ ನಾನು ಟೀ ಮಾಡ್ತಿರೋಂಥದ್ದು. ಇಷ್ಟೊತ್ತು ಸ್ವಲ್ಪ ಬೇರೆ ಕೆಲಸದ ಮೇಲೆ ಹೊರಗಡೆ ಹೋಗಿದ್ದೆ, ನಾನು ಕ್ಲೀನ್ ಮಾಡಬೇಕು. ಕಡೆ ಹಾಲು ಕಾಯೋದಕ್ಕೆ ಇಟ್ಟಿದ್ದೀನಿ. ಇದು ಚಿಕನ್ ಸಾಂಬಾರ್ ಏನು ಮಾಡಿದ್ದೆ ಅಲ್ವಾ, ಗ್ರೀನ್ ಚಿಲ್ಲಿ ಅಂದರೆ ಪುದೀನಾ ಗ್ರೀನ್ ಚಿಲ್ಲಿ ಮಾಡಿದ್ದೆ ಅಲ್ವಾ, ಅದು ಈಗ ಅದನ್ನು ಖಾಲಿ ಮಾಡ್ಬೋ ಖಾಲಿ ಮಾಡಬೇಕಾಗುತ್ತೆ. ಅರ್ಧ ಕೆ ಜಿ ತಂದಿದ್ದು ಸಾಕಾಗುತ್ತೆ ನನಗೂ ನನ್ನ ಮಗಳಿಗೂ. ಫ್ರೆಂಡ್ಸ್, ಏನಂದರೆ ನಾನು ನಿಮ್ಮ ಜೊತೆ ಒಂದು ಮಾತಾಡಬೇಕಾಗಿತ್ತು. ಏನಂದರೆ ಯಾಕೆ ಫ್ರೆಂಡ್ಸ್ ಏನು ಅಂತ ನಿಂಗೆ ಅರ್ಥ ಆಗ್ತಾ ಇಲ್ಲ. ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಲ್ವ ನಾನು, ಡೈಲಿ ಏನು ನಡೀತೋ ಅದರಲ್ಲೂ ನನ್ನ ಕೈಲಾದ ಮಟ್ಟಿಗೆ ಏನು ರೆಸಿಪಿ ತೋರ್ಸೋದಕ್ಕಾಗುತ್ತೋ ತೋರಿಸಿರ್ತೀನಿ. ಅಥವಾ ಏನು ಅಂತಂದರೆ ನನ್ನ ಕೈಲಿ ಏನಾಗುತ್ತೋ ರೆಸಿಪಿ ಅಥವಾ ಸ್ಪೆಷಲಾಗಿ ಏನು ಅಡುಗೆ ಮಾಡೋದಕ್ಕಾಗುತ್ತೋ ಅದನ್ನು ಕೂಡ ನಾನು ಶೇರ್ ಮಾಡಿರ್ತೀನಿ. ಅಂದರೆ ದಿನಾನೂ ಕೂಡ ಹೊಸ ಹೊಸದಾಗಿಯೇ ನಾನು ನ್ಯೂ ಮಾಡೋದಕ್ಕಾಗೋದಿಲ್ಲ, ಡೈಲಿ ರುಟೀನ್ ತೋರಿಸ್ತಾ ಇರ್ತೀನಿ. ಹೊಸದಾಗಿಯೇ ಏನೇ ಇದ್ರೂ ನಾನು ಮಾಡಿ ತೋರಿಸೋಂಥದ್ದು. ಬಟ್ ಆದರೆ ಇವತ್ತಿನ ಒಂದು ವೀಡಿಯೋದಲ್ಲಿ ನೂರು ವ್ಯೂ ಆಗಿದೆ. ನೂರು ವ್ಯೂ ಆದರೂ ಕೂಡ ಒಂದು ಲೈಕ್ ಬಂದಿಲ್ಲ, ಯಾಕೆ ಅಂತ ಗೊತ್ತಾಗ್ತಿಲ್ಲ. ಒಂದು ಕಮೆಂಟು ಕೂಡ ಬಂದಿಲ್ಲ. ಪ್ಲೀಸ್ ಸಪೋರ್ಟ್ ಮಾಡಿ ನನಗೂ ಕೂಡ. ನಾನು ತುಂಬ ಹಾರ್ಡ್ ವರ್ಕ್ ಮಾಡಿ ನಾನು ಕೂಡ ನಾನು ವೀಡಿಯೋ ಮಾಡೋದು. ನಾನು ಏನು ಹಂಗೆ ಹಿಂಗೆ ಅಂತ ಏನು ಕಂಜ ಪಿಂಜಿ ಥರ ಏನೂ ಆಗ್ತಾಯಿಲ್ಲ. ನಾನು ನೀಟಾಗೇ ಮನೇಲಿ ಡೈಲಿ ನಡೆಯೋಂಥದ್ದನ್ನೇ ನಾನು ವೀಡಿಯೋ ಮಾಡಾಕ್ತಾ ಇರೋಂಥದ್ದು. ಬಟ್ ಅದು ಇನ್ನೂ ಹೆಂಗೆ ನಾನು ಕ್ಲಿಯರಿಟಿ ಕೊಡಬೇಕು ಅಥವಾ ಇನ್ನೂ ಹೆಂಗೆ ನಾನು ಚೆನ್ನಾಗೇ ಮಾಡಬೇಕು ಅಂದರೆ ಅದಕ್ಕೆಲ್ಲ ಇನ್ವೆಸ್ಟ್ ಬೇಕಾಗುತ್ತೆ, ಅಂದರೆ ಮನಿ ಬೇಕಾಗುತ್ತೆ, ಇನ್ವೆಸ್ಟ್ ಮಾಡಬೇಕಾಗುತ್ತೆ, ಮನಿ ಬೇಕಾಗುತ್ತೆ. ಅದೆಲ್ಲ ಇದ್ದರೆ ನಾವು ಯಾಕೆ ಯೂಟ್ಯೂಬ್ಗೆ ಇಷ್ಟೊಂದು ಕಷ್ಟಪಟ್ಟು ಸ್ಟ್ರಗಲ್ ಸ್ಟ್ರಗಲ್ ಪಟ್ಟು ಮಾಡಬೇಕಾಗಿತ್ತು ವೀಡಿಯೋಸ್ ಎಲ್ಲನ? ನನಗಂತೂ ಗೊತ್ತಾಗ್ತಾ ಇಲ್ಲ. ನನಗೆ ಒಂದು ಸಾವಿರ ಸಬ್ಸ್ಕ್ರೈಬರ್ ಕೂಡ ಇನ್ನೂ ಕಂಪ್ಲೀಟ್ ಆಗಿಲ್ಲ, ಇನ್ನು ಫೋರ್ ತೌಸಂಡ್ ವಾಚ್ ಅವರು ಕೂಡ ಕಂಪ್ಲೀಟ್ ಆಗಿಲ್ಲ. ನನಗೆ ಮನಿ ಬರಬೇಕು, ಮನಿ ಇರಬೇಕು ಅಂತ, ಮನಿ ಬೇಕು, ಇದಕ್ಕೆಲ್ಲ ಇನ್ವೆಸ್ಟ್ ಮಾಡಿ ನಾನು ವ್ಲಾಗ್ ಮಾಡಿ ಹಾಕೋದಕ್ಕೆ ಅಂತಂದರೆ ಯಾವುದು ಇನ್ನೂ ಕಂಪ್ಲೀಟೇ ಆಗಿಲ್ಲ. ಇನ್ನೊಂದು, ನಾನು ಇದ್ದಿದ್ರಲ್ಲೇ ನಾನು ವ್ಲಾಗ್ ಮಾಡ್ತಾ ಹೋಗ್ತಾ ಇದ್ದೀನಿ. ಅಂದರೆ ನಾನು ಟೂ ಡೇಸಿಗಂತೂ ಆಗ್ತಾಯಿಲ್ಲ, ಡೈಲಿ ಆಗ್ತಾ ಇದ್ದೀನಿ, ಡೈಲಿ ರುಟೀನು ಡೈಲಿ ಆಗ್ತಾ ಇದ್ದೀನಿ, ಡೈಲಿ ವ್ಲಾಗ್ಸಿಗೆ ಡೈಲಿ ಆಗ್ತಾ ಇದ್ದೀನಿ ಅಲ್ವಾ. ಇದರಲ್ಲೇ ನಾನು ಡೈಲಿ ವ್ಲಾಗ್ಸ್ ಅಂತೇಳಿ weekly two times three times ಅಂತಲೂ ಆಗ್ತಾಯಿಲ್ಲ. ಡೈಲಿ ವ್ಲಾಗ್ಸ್ ಅಂದಮೇಲೆ ಡೈಲಿನೂ ಆಗ್ತಾ ಇರೋಂಥದ್ದು. ಬಟ್ ಆದರೆ ನನಗೆ ವ್ಯೂಸು ಬರ್ತಾ ಇಲ್ಲ ನೀಟಾಗಿ, ಸಬ್ಸ್ಕ್ರೈಬರು ಆಗ್ತಾ ಇಲ್ಲ, ಕಮೆಂಟ್ಸು ಬರ್ತಾ ಇಲ್ಲ. ಪ್ಲೀಸ್ ಯಾಕೆ ಒಂದು ಲೈಕು ಕೂಡ ಬಂದಿಲ್ಲ ಇವತ್ತು. ನೂರು ವ್ಯೂ ಆಗಿದೆ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ, ಬೆಳಿಗ್ಗೆ ಬಿಟ್ಟಿರೋಂಥ ಒಂದು ವೀಡಿಯೋಗೆ ಈ ಥರ ಅನ್ಯಾಯ ಆದರೆ ನಾನು ಯಾವ ಥರ ವೀಡಿಯೋ ಮಾಡೋದು ಫ್ರೆಂಡ್ಸ್? ನನಗೆ ಗೊತ್ತಾಗ್ತಾ ಇಲ್ಲ ಹೆಂಗೆ ಅಂತೇಳಿ. ನಾನು ಕಷ್ಟಪಟ್ಟು ಮಾಡ್ತಾ ಇದ್ದೀನಿ. ನನ್ನ ವೀಡಿಯೋಸ್ ಆಗ್ತಿದ್ರೆ ಅದು ನನ್ನ ತಪ್ಪು. ಏನಂದರೆ ಹೇರ್ ಕಲರ್ ಹಾಕಿದ್ದೆ, ಅದ್ಯಾವುದೋ ಒಂದು ತೋರಿಸಿರೋದು ಕೂಡ ಪ್ಯಾಕು ನೋಡಿ. ಈ ಒಂದು ಪ್ಯಾಕ್ನ ನಾನು ಈ ಒಂದು ಪ್ಯಾಕ್ನ ನಾನು ಈ ಪ್ಯಾಕ್ನ ನಾನು ಹೇರ್ಗೆ ಹಾಕಿದ್ದೆ. ಬಟ್ ಆದರೆ ಅದು ನನಗೆ ಯಾಕೋ ಸರಿ ಸರಿ ಅನ್ನಿಸ್ಲ ಅನ್ನಿಸ್ಲಿಲ್ಲ. ಬೇಕಿದ್ರೆ ಅದು ಮಿಕ್ಸ್ ಮಾಡಿದ್ದು ಎಲ್ಲ ಇದೆ. ನಾನು ನಾನೇನು ಸುಳ್ಳು ಹೇಳ್ತಾ ಇದ್ದೀನಾ ನಿಮಗೆ? ಇಲ್ಲ. ಬಟ್ ಅದು ತೋರಿಸಿಲ್ಲ ಅಲ್ವಾ, ಅದನ್ನು ಕೂಡ ನಾನು ಇವತ್ತಿನ ವಿಡಿಯೋದಲ್ಲಿ ಹಾಕ್ತೀನಿ. ಬಟ್ ಅದು ನನಗೆ ಯಾಕೋ ಕಂಫರ್ಟಬಲ್ ಅನ್ನಿಸ್ಲಿಲ್ಲ. ಅದನ್ನು ವಾಶ್ ಮಾಡಿದ್ಮೇಲೆ ಅದು ನನಗೆ ಅದು ಯೂಸ್ಫುಲ್ ಅಂತ ಅನ್ನಿಸ್ಲಿಲ್ಲ. ಹಂಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಏನಂದರೆ ಅದು ನನಗೆ ಯಾಕೋ ಸರಿ ಅನ್ನಿಸ್ಲಿಲ್ಲ, ಹಂಗಾಗಿ ನಾನು ನಿಮ್ಮ ಜೊತೆ ಸರಿ ಮಾ ಹೇಳ್ಕೊಂಡಿಲ್ಲ ನಾನು, ಸರಿ ಅನಿಸ್ತೇ ಇರೋದು ಕಾರಣ ಅಂತೇಳಿ. ನನಗದು ಮೆಹಂದಿ ಪೌಡ್ರ್ ಅಂತ ತಂದು ಹಾಕೊಂಡಿದ್ದು, ಅದು ಡೈ ಅದು.
ಹಂಗಾಗಿ ನಾನು ಕೂಡ ಫಸ್ಟ್ ಟೈಮ್ ಹಾಕಿದ್ದಂಥದ್ದು, ಹಂಗಾಗಿ ಅದನ್ನು ಹೇಳ್ಕೊಂಡೆ ಅಷ್ಟೇ. ಬಟ್ ಆದರೆ ಏನು ಅಂತಂದರೆ ನಾನು ಹೇರ್ ಕಲರ್ ಹಾಕಿ ಹೇರ್ಗೆ ಒಂದು ಏನೋ ಒಂದು ಟ್ರೀಟ್ಮೆಂಟ್ ಥರ ಅಥವಾ ಹೇರ್ ಕೇರ್ ಮಾಡಿದೆ ಮನೆಯಲ್ಲಿ, ಅದು ಯಾಕೋ ನನಗೆ ಫೇಲ್ ಅನ್ನಿಸ್ಸೋ ಥರ ಅನಿಸ್ತು, ನನಗೆ ಯಾಕೋ ಅಷ್ಟೊಂದು
ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ.
ಅಷ್ಟೇ. ಬಟ್ ಆದರೆ ಅದಕ್ಕೂ ಇರೋದನ್ನು ನಾನು ಶೇರ್ ಮಾಡ್ಕೊಂಡಿದ್ದೀನಿ. ನನಗೆ ಏನು ಫಾಲ್ಟ್ ಆಗಿದೆ ಏನು ಅಂತ ಗೊತ್ತಿಲ್ಲ. ಒಂದೇ ಒಂದು ಲೈಕ್ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ವೆಯ್ಟ್ ಮಾಡ್ತಾ ಇದ್ದೀನಿ. ನಾನು ಹಾಕಿದ್ದಕ್ಕೆ ಅಷ್ಟೂ ಕೂಡ ವ್ಯಾಲ್ಯೂ ಇಲ್ಲ, ಅಷ್ಟೂ ಕೂಡ ಬೆಲೆ ಇಲ್ಲ ಅಂದರೆ ಹೆಂಗೆ ಫ್ರೆಂಡ್ಸ್, ನಾನು ಹೆಂಗೆ ನಾನು ವೀಡಿಯೋ ಮಾಡಾಕಬೇಕು ನನಗಂತೂ ಗೊತ್ತಾಗ್ತಾ ಇಲ್ಲ. ಪ್ಲೀಸ್, ನಾನು ತುಂಬ ಕಷ್ಟಪಟ್ಟು ವೀಡಿಯೋ ಮಾಡಾಕ್ತಾ ಇದ್ದೀನಿ, ಕುತ್ಕೊಂಡು ಅಳ್ಬೇಕು ಅಷ್ಟೇನೆ. ನಾನು ಎಷ್ಟು ಕಷ್ಟಪಡ್ತಾ ಇದ್ದೀನಿ ಅಂದರೆ ನಿಜವಾಗ್ಲೂ ಹೇಳ್ತಾ ಇದ್ದೀನಲ್ವ, ನಮ್ಮ ಹಾರ್ಡ್ ವರ್ಕು ಯೂಟ್ಯೂಬ್ ಮಾಡೋರಿಗೆ ಮಾತ್ರನೇ ಗೊತ್ತಾಗಿರುತ್ತೆ. ಅದರಲ್ಲಿ ಇದು ಡೈಲಿ ವ್ಲಾಗ್ಸು, ಡೈಲಿ ಕಂಟೆಂಟು ಅಂತಂದರೆ ಇದನ್ನು ಡೈಲಿ ವ್ಲಾಗ್ಸಲ್ಲಿ ಏನಿದೆಯೋ ಅಡುಗೆ ಮಾಡೋಂಥದ್ದು, ಮನೆ ಕೆಲಸ ಏನಿದೆ ವೆರೈಟಿ ಅದನ್ನು ತೋರಿಸ್ಬೇಕಾಗುತ್ತೆ. ಡೈಲಿನೂ ಸ್ಪೆಷಲ್ಲಾಗೇ ಇರಬೇಕು ಅಂತಂದರೆ ಇನ್ವೆಸ್ಟ್ ಇನ್ವೆಸ್ಟ್ ಮಾಡಬೇಕಾಗುತ್ತೆ. ಇನ್ವೆಸ್ಟ್ ಮಾಡೋದಕ್ಕೆ ಎಲ್ಲಾದರೂ ಇನ್ಕಮ್ ಬರಬೇಕು. ಎಲ್ಲೂ ಏನು ಇನ್ಕಮ್ ಬರ್ದೇನೆ ಸುಮ್ಮನೆ ನಾವು ಇವಾಗ ಬೋರ್ಗಳ ಮೇಲೆ ಬೋರ್ಗಲ್ ಮೇಲೆ ಮಳೆ ಸುರಿದಂಗೆ ನಾನು ಎಲ್ಲಿ ತಂದು ಸುರಿಯೋದಕ್ಕಾಗುತ್ತೆ ಫ್ರೆಂಡ್ಸ್? ನನಗಂತೂ ಅರ್ಥ ಆಗ್ತಿಲ್ಲ. ಪ್ಲೀಸ್ ಲೈಕ್ ಕೊಡಿ, ಪ್ಲೀಸ್ ವ್ಯೂ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಕಮೆಂಟ್ಸ್ ಹಾಕಿ ನಂಗೆ ಪ್ಲೀಸ್ ನನಗೂ ಕೂಡ ಸಪೋರ್ಟ್ ಮಾಡಿ. ನಾನು ಎಷ್ಟು ತುಂಬ ಕಷ್ಟಪಟ್ಟಿದ್ದೀನಿ ಅಂದರೆ ನೀವು ನೋಡ್ಬೋದು, ನಂದು ಯಾವುದಾದ್ರೂ ಒಂದು ಟೆನ್ ಕೆ ಆಗಿದೆಯಾ ನೋಡಿ ನೀವೇ. ಫೈವ್ ಕೆ ಫೈವ್ ಕೆ ಏನಾದ್ರೂ ಯಾವುದಾದ್ರೂ ಒಂದು ವೀಡಿಯೋ ಮುಟ್ಟಿದೆಯಾ ವೀಡಿಯೋಸಲ್ಲಿ? ಇಲ್ಲ. ಶಾರ್ಟ್ಸಲ್ಲಿ ಪರವಾಗಿಲ್ಲ, ಶಾರ್ಟ್ಸಲ್ಲಿ ಫೈವ್ ಕೆ ಮುಟ್ಟಿದೆ ಒಂದೇ ಯಾವುದೋ ಯಾವುದೋ ಒಂದು, ಬಟ್ ವೀಡಿಯೋಸಲ್ಲಿ ಫೈವ್ ಕೆ ಒಂದು ಏನೂ ಇಲ್ಲ. ನಾನು ಹುಡುಕಿರೋ ಪ್ರಕಾರ, ನೋಡಿರೋ ಪ್ರಕಾರ ಟೆನ್ ಕೆ ಅಂತ ಒಂದು ಇಲ್ಲ. ವಾಚ್ ಅವರ್ ಹೆಂಗಾಗಬೇಕು, ಎಷ್ಟು ನಂದು ಆರುನೂರು ಏಳ್ನೂರು ಗಟ್ಟಲೆ ಹತ್ತತ್ರ ಏಳ್ನೂರು ಅಂತಲೇ ಹೇಳ್ಬೋದು. ಏಳ್ನೂರು ಹತ್ತತ್ರ ನಾನು ವೀಡಿಯೋಸ್ ಹಾಕಿದ್ದೀನಿ, ಒಂದಾದರೂ ಒಂದು ಟೆನ್ ಕೆ ಆಗಿಲ್ಲ ಒಂದು ವ್ಯೂ ಒಂದು ವೀಡಿಯೋನು ಕೂಡ. ವಾಚ್ ಅವರ್ ಎಲ್ಲಿಂದ ಕಂಪ್ಲೀಟ್ ಆಗಬೇಕು? ಒಂದು ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ತುಂಬಾ ಬೇಜಾರಾಗುತ್ತೆ ಈ ಥರ ಅನ್ಯಾಯ ಆದರೆ. ನಾನು ಎಷ್ಟು ಹಾರ್ಡ್ ವರ್ಕ್ ಮಾಡ್ತಾ ಇದ್ದೀನಿ ನಿಜವಾಗ್ಲೂ, ಅದು ಯೂಟ್ಯೂಬ್ ನೆಡ್ಸೋರ್ಗೂ ಯೂಟ್ಯೂಬ್ ಟೀಮ್ನವ್ರಿಗೂ ಖಂಡಿತ ಅರ್ಥ ಆಗುತ್ತೆ. ಬಟ್ ಆದರೆ ನನ್ನ ಒಂದು ಕಷ್ಟ ನಿಮ್ಗೆ ಯಾಕೆ ಅರ್ಥ ಆಗ್ತಾ ಇಲ್ವಾ ಗೊತ್ತಿಲ್ಲ. ನಾನು ಡೈಲಿ ವೀಡಿಯೋ ಹಾಕ್ತಾ ಇರೋದೇ ತಪ್ಪಾ? ಆ ವೀಡಿಯೋ ಡೈಲಿ ಹಾಕ್ಬಾ ಹಾಕ್ಲೇಬಾರ್ದ? ಹಂಗ weekly one time two times ಅಷ್ಟೇ ಹಾಕ್ಬೇಕು ಅನ್ಸುತ್ತೆ. ಡೈಲಿ ವ್ಲಾಗ್ ಮಾಡ್ತಾ ಇರೋದು ತಪ್ಪೇನೋ ಅನ್ಸುತ್ತೆ. ಅಷ್ಟು ಬೇಜಾರಾಗ್ತಾ ಇದೆ ನನಗೆ. ವ್ಯೂಸ್ ಕೊಡಿ ಪ್ಲೀಸ್, ವ್ಯೂಸ್ ಕೊಡಿ. ನಾನು ನೀನು ಹೆಂಗೆ ಮಾಡಾಕ್ಲಿ, ನಾನು ಡೈಲಿ ಮಾಡೋಂಥದ್ನೇ ಆಗ್ತಾಯಿದ್ದೀನಿ. ನನಗೆ ಇನ್ಕಮ್ ಬಂತು ಅಂದರೆ ಖಂಡಿತ ನಾನು ಕೂಡ ಚೆನ್ನಾಗೇ ಆರ್ಗನೈಸ್ ಮಾಡಿ ಚೆನ್ನಾಗಿ ನಾನು ಕೂಡ ಟ್ರೆಂಡಿಂಗಲ್ಲೇ ನಾನು ನಾನು ಕೂಡ ವೀಡಿಯೋ ಮಾಡೋದಕ್ಕೆ ನನಗೂ ಶಕ್ತಿ ಬರುತ್ತೆ. ಬಟ್ ಅದು ಏನು ಇಲ್ದಲೇ ನಾನು ಟ್ರೆಂಡಿಂಗಲ್ಲಿಲ್ಲ ಈ ವಿಡಿಯೋ, ಅಥವಾ ಏನು ಇನ್ಫಾರ್ಮೇಷನ್, ಅಥವಾ ಇನ್ಫಾರ್ಮ್ ಮಾಡೋದಕ್ಕೂ ಕೂಡ ಒಂದು ಪ್ರಾಡಕ್ಟ್ ತಂದು ತೋರಿಸ್ಬೇಕಾಗಿರುತ್ತೆ. ಅಥವಾ ಇನ್ನು ನಿಮ್ಮ ಮನೇಲಿ ಏನೋ ಒಂದು ಸ್ಪೆಷಲ್ ಆಗಿರೋಂಥ ಒಂದು ವಸ್ತು ತಂದಿಲ್ಲ, ಒಂದೇನೋ ಆರ್ಗನೈಸ್ ಮಾಡಿ ತೋರಿಸ್ತಾ ಇಲ್ಲ, ಒಂದು ಆರ್ಟಿಫಿಷಿಯಲ್ ಅಥವಾ ಏನೋ ಒಂದು ಏನೋ ಒಂದು ಚಂದ ಮಾಡಿ ಏನೂ ತೋರಿಸ್ತಾ ಇಲ್ಲ, ಆ ಥರದ್ದೆಲ್ಲ ನನ್ನ ನನ್ನ ಒಂದು ವೀಡಿಯೋದಲ್ಲಿ ಇಲ್ಲ ಅಂತ ನೀವು ಎಕ್ಸ್ಪೆಕ್ಟ್ ಮಾಡಿದರೆ, ಬಟ್ ಅದು ಅದಕ್ಕೆ ಇನ್ಕಮ್ ಬರಬೇಕು. ಇನ್ಕಮ್ ಬಂತು ಅಂದರೆ ನಾವು ಇನ್ವೆಸ್ಟ್ ಮಾಡಿ ನಾವು ಮಾಡೋದಕ್ಕೆ ಖಂಡಿತ ನಾನು ಕೂಡ ಈಗ ಯಾವುದು ಇನ್ಕಮ್ ಇಲ್ದಲೇ ಇಷ್ಟು ಮಾಡ್ತಿದ್ದೀನಿ ಅಂದರೆ ಇನ್ಕಮ್ ಬಂದರೆ ನಾನು ಕೂಡ ಮಾಡೇ ಮಾಡ್ತೀನಿ. ಬಟ್ ಆದರೆ ಇನ್ಕಮ್ ಆಗೋದಕ್ಕೆ ಚಾನ್ಸೇ ಕೊಡ್ತಾ ಇಲ್ವಲ್ಲ. ವ್ಯೂಸ್ ಆದರೆ ಅಲ್ವಾ ನನಗೂ ಹೆಲ್ಪ್ ಆಗೋದು. ವ್ಯೂಸ್ ಆಗಬೇಕು, ಸಬ್ಸ್ಕ್ರೈಬರ್ಸ್ ಆಗಬೇಕು,
ಲೈಕ್ಸ್ ಬರಬೇಕು, ಕಮೆಂಟ್ಸ್ ಬರಬೇಕು, ನನಗೂ ಕೂಡ ಮೋಟಿವೇಶನ್ ಸಿಗುತ್ತೆ, ನಾನು ಹಿಂಗೆ ಮಾಡಬೇಕಲ್ವ ಅಂತ. ಯಾವುದು ಇಲ್ಲ ಅಂದರೆ ಹೆಂಗೆ ಹೇಳಿ ಫ್ರೆಂಡ್ಸ್, ನಾನು ತುಂಬ ಕಷ್ಟಪಡ್ತಾ ಇದ್ದೀನಿ. ನಂಗೆ ಹೇಳಿ, ನಾನು ವೀಡಿಯೋ ಮಾಡಲಾ ಬೇಡ ನೀವೇ ಹೇಳ್ಬಿಡಿ ಪ್ಲೀಸ್. ನಂಗೆ ಅರ್ಥ ಆಗ್ತಾಯಿಲ್ಲ, ನನಗೆ ಹೆಂಗೆ ಮಾಡಬೇಕು ಅಂತ ಗೊತ್ತಾಗ್ತಾಯಿಲ್ಲ. ಪ್ಲೀಸ್ ನನಗೆ ಲೈಕ್ಸ್ ಕೊಡಿ, ವ್ಯೂಸ್ ಕೊಡಿ. ವ್ಯೂ ವ್ಯೂ ಇಲ್ಲ, ಲೈಕ್ಸು ಇಲ್ಲ, ಕಮೆಂಟ್ಸು ಇಲ್ಲ ಅಂದರೆ ನಂಗೆ ವೀಡಿಯೋ ಮಾಡೋದಕ್ಕೆ ತುಂಬಾ ಬೋರ್ ಅನಿಸ್ತದೆ. ಕುತ್ಕೊಂಡು ನಾನು ಅಳಬೇಕು, ಆ ಥರ ಆಗ್ತಾಯಿದೆ ನನಗೆ. ಪ್ಲೀಸ್ ವ್ಯೂಸ್ ಕೊಡಿ ಅಷ್ಟೇ ನಂಗೆ ಕೇಳ್ಕೊಳ್ಳೋದು. ವ್ಯೂಸ್ ಕೊಡಿ, ಲೈಕ್ಸ್ ಕೊಡಿ, ಕಮೆಂಟ್ಸ್ ಕೊಡಿ ಪ್ಲೀಸ್. ಬೆಳಿಗ್ಗೆ ಶುಕ್ರವಾರ ಅಲ್ವಾ, ಬೆಳಿಗ್ಗೆ ಮಾರ್ನಿಂಗೇ ಪೂಜೆ ಮಾಡಲೇಬೇಕಲ್ವಾ. ಎದ್ದೊಳಗೆ ಹೋಗ್ಬಿಟ್ಟು ಇಷ್ಟೆಲ್ಲ ತೊಗೊಂಡು ಬಂದೆ. ಹೂವನ್ನ ಫ್ರಿಜ್ಜಲ್ಲಿ ಇಟ್ಬಿಟ್ಟಿದ್ದೀನಿ. ಇವಾಗ ನೋಡಿ ಆಯಿಲ್ ಇರಲಿಲ್ಲ, ಇವಾಗ ಆಯಿಲ್ ಬಾಟ್ಲು ತೊಗೊಂಬಂದಿದ್ದೀನಿ. ಮತ್ತು ಅರಿಶಿನ ಪುಡಿ ಇರಲಿಲ್ಲ, ಮತ್ತು ಸಬೀನಾ, ಕಡಲೆಬೇಳೆ, ಸ್ವಲ್ಪ ಕಡಲೆ ಹಿಟ್ಟು. ಕಡಲೆ ಹಿಟ್ಟು ಫೇಸ್ ಪ್ಯಾಕಿಗೆ ಹಾಕೋಣ, ಏನಾದರೂ ಮುಖಕ್ಕೆ ಏನಾದರೂ ಸ್ವಲ್ಪ ಫೇಸ್ ಪ್ಯಾಕ್ ಹಾಕೋಣ ಅಂತ ಹೇಳ್ಬಿಟ್ಟು ಕಡಲೆ ಹಿಟ್ಟು ತೊಗೊಂಬಂದಿದ್ದೀನಿ. ಹಾಗೆ ಬೋಂಡ ಏನಾದರೂ ಮಾಡೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ ಅಂತೇಳಿ ಮನೆ ಲಾಸ್ಟ್ ಟೈಮ್ ಒಂದ್ಸಲ ಬೋಂಡದ ಹಿಟ್ಟು ತೊಗೊಂಬಂದಿದ್ದೆ, ಅದೊಂದು ಚೂರೂ ಚೆನ್ನಾಗಿರಲಿಲ್ಲ, ಅದು ಯಾಕೋ ಏನೋ ಮತ್ತೆ ಗೊತ್ತಿಲ್ಲದೆ ಹೋಗ್ಬಿಟ್ಟು ಅದೇ ಅಂಗಡಿಗೆ ಮರ್ತು ಹೋಗ್ಬಿಟ್ಟು ಅದೇ ಅಂಗಡಿಗೆ ತೊಗೊಂಬಂದ್ಬಿಟ್ಟಿದ್ದೀನಿ. ಈ ಸಲ ಅದು ಹೆಂಗಿರುತ್ತೆ ಅನ್ನೋ ಗೊತ್ತಿಲ್ಲ ಫ್ರೆಂಡ್ಸ್. ಲಾಸ್ಟ್ ಟೈಮು ಮೋಸ್ಟ್ಲಿ ಅದೇ ಅಂಗಡಿಗೆ ಅನ್ಸುತ್ತೆ ತಂದಿದ್ದು, ಅದು ಇನ್ನೂ ಹಂಗೆ ಇದೆ. ತಿರ್ಗನೂ ಹೋಗ್ಬಿಟ್ಟು ಅದೇ ಅಂಗಡಿಯಲ್ಲೇ ನಾನು ಲೂಸು ಕಾಲು ಕೆ ಜಿ ತೊಗೊಂಬಂದಿದ್ದೀನಿ. ಅದು ಯಾವ ಥರ ಇದೆಯೋ ಗೊತ್ತಿಲ್ಲ, ನೋಡೋಣ. ಇವಾಗ ನಾನು ಮಾಡಿದಾಗಲೇ ಗೊತ್ತಾಗೋಂಥದ್ದು. ವಿಡಿಯೋ ಬೋಂಡನ ತುಂಬ ಆಸೆಪಟ್ಟು ತೊಗೊಂಡು ಬಂದಿದ್ದೀನಿ. ಸುಮ್ಮನೆ ದುಡ್ಡು ವೇಸ್ಟ್ ಅನ್ನೋ ಗೊತ್ತಿಲ್ಲ, ನಾನು ಮಾಡಿದಾಗಲೇ ಗೊತ್ತಾಗೋದು ಅದು. ಬಟ್ ಫೇಸ್ ಪ್ಯಾಕಿಗೆ ಕಡಲೆ ಹಿಟ್ಟಿಂದ ನನಗೆ ಸ್ವಲ್ಪ ರಿಸಲ್ಟು ಚೆನ್ನಾಗಿ ಅನ್ನಿಸ್ತು. ಹಂಗಾಗಿ ಆ ಕಡಲೆ ಹಿಟ್ಟನ್ನ ಯೂಸ್ ಮಾಡಿ ಏನಾದರೂ ಫೇಸ್ಗೆ ಪ್ಯಾಕ್ ಹಾಕೋಣ, ಫೇಸ್ ಪ್ಯಾಕ್ ಹಾಕೋಣ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದಿದ್ದೀನಿ. ನಾಳೆ ಶುಕ್ರವಾರದ ಪೂಜೆಗೆ ಹೂವನ್ನು ಕೂಡ ತೊಗೊಂಬಂದಿದ್ದೀನಿ, ತೋರಿಸ್ತೀನಿ ನೋಡಿ. ಇಲ್ಲಿದೆ ಇದು ಹೂವು. ಅಲ್ಲಿ ನಾನು ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಈ ಒಂದು ಮೂರು ಥರದ ಹೂವು ತೊಗೊಂಡು ಬಂದಿದ್ದೀನಿ. ನಾಲ್ಕೈದು ಥರದ ಹೂವು ಇತ್ತು. ನನಗೆ ಸಾಕು, ಯೆಲ್ಲೋ ಕಲರು ಮತ್ತು ವೈಟ್ ಕಲರು ಮತ್ತು ರೆಡ್ ಕಲರ್ ಅಷ್ಟೇ ಕೊಡು ಅಂತೇಳಿ ತೊಗೊಂಬಂದೆ. ಯಾವಾಗಲೂ ರೆಗ್ಯುಲರಾಗೆ ಹೋಗಿ ತೊಗೊಂಡು ಬರೋದು ಆ ಅಮ್ಮನ ಹತ್ರ. ಆ ಯಮ್ಮ ಹೊಸ್ದಾಗಿ ಅಂಗಡಿ ಹಾಕೊಂಡೈತೆ, ಪಾಪ ಅಮ್ಮಗೂ ವ್ಯಾಪಾರ ಆಗಲಿ ಅಂತೇಳಿ ಹೋಗಿದ್ದೆ. ಆ ಯಮ್ಮ ನಲ್ವತ್ತು ರೂಪಾಯಿ ಅಂತ ಎಲ್ಲ ಬೇರೆಲ್ಲ ಮಿಕ್ಸ್ ಹಾಕೋದಕ್ಕೆ ನನಗೆ ರೆಡ್ ಕಲರ್ ಆದರೆ ಬರೀ ಮೂವತ್ತು ರೂಪಾಯಿ ಅಂತ ಹೇಳ್ತು. ಇಲ್ಲಮ್ಮ, ನಾನು ನಿನ್ನ ಹತ್ರನೇ ಬರ್ತೀನಲ್ವ, ರೆಗ್ ಪ್ರತಿ ಸಲನೂ ಹುಡ್ಕೊಂಡು ಬರ್ತೀನಿ, ಎಲ್ಲಿ ಬೇರೆ ಕಡೆಗೆ ಹೋಗ್ತಾ ಇದ್ದೆ, ನಾನು ಇಲ್ಲೇ ಬರ್ತೀನಿ, ನಿಮಗೂ ಕೂಡ ವ್ಯಾಪಾರ ಆಗಲಿ ಅಂತೇಳಿ ನನಗೆ ಎರಡು ಕಲರ್ ಅಥವಾ ಮೂರು ಕಲರ್ ಹಾಕ್ಬಿಟ್ಟು ನನಗೆ ಮೂವತ್ತು ರೂಪಾಯಿ ಕಾಲು ಕೆ ಜಿ ಮಾಡಿಕೊಡು ಅಂತಂದರೆ ಕೊಟ್ಟರು. ಪಾಪ ಇಷ್ಟು ಬಂದಿದೆ ನೋಡಿ ಕಾಲು ಕೆ ಜಿಗೆ, ಪರವಾಗಿಲ್ಲ. ಕುಕು ಫೇಸ್ ವಾಶ್ ಮಾಡ್ಕೊಂಡ ಕಾಫಿ ಮಾಡ್ಲಾ? ಕಾಫಿ ಕುಡಿದು ನಾನು ಸ್ನಾನಕ್ಕೆ ನೀರಿಟ್ಟು ತುಂಬಾ ಸಾಯಂಕಾಲ ಆಗಿದೆ, ನೀವು ನೋಡ್ಬೋದು ಕತ್ಲಾಗಿದೆ ಅಲ್ಲಿ. ಈಗ ನಂದು ಬೆಳಿಗ್ಗೆಯಿಂದನೂ ಓಡಾಟ, ಒಂದು ಯಾವುದೋ ಒಂದು ಕೆಲಸದ ಮೇಲೆ ತುಂಬಾ ಅಲ್ದಾಟ ಆಗ್ತಾ ಇದೆ ನನಗೆ. ಹಾಗಾಗಿ ಓಡಾಟ, ಬರೋದು, ರೆಸ್ಟ್ ತಗೊಳ್ಳೋದು, ಓಡಾಟ, ಈ ವಿಡಿಯೋ, ಅಡುಗೆ ಇದೇ ಆಗೋಯ್ತು. ಹಾಗಾಗಿ ಸ್ನಾನ ಇನ್ನೂ ಇಲ್ಲ. ಸಾಯಂಕಾಲ ಎಷ್ಟೊತ್ತನಾಗಲಿ, ರಾತ್ರಿ ಹತ್ತು ಗಂಟೆ ಆಗಲಿ, ನನಗೆ ಸ್ನಾನ ಆದ್ರೇ ಸಮಾಧಾನ. ಹಾಗಾಗಿ ಇವಾಗ ಸ್ನಾನಕ್ಕೆ ನೀರಿಟ್ಟು ಇವಾಗ ಸ್ವಲ್ಪ ಕಾಫಿ ಕೊಟ್ಟು ಅವಳಿಗೆ ಮಾಡಿ ಕಾಫಿ ಕೊಟ್ಟು ಒಂದು ಬ್ರೆಡ್ ತಂದಿದ್ದೀನಿ. ಬ್ರೆಡ್ ತಿಂದು ರೋಸ್ಟ್ ಏನಾದರೂ ಮಾಡೋಣ ಅನ್ಕೊಂಡೆ, ಏನು ಬೇಡ ಬರೀ ಬ್ರೆಡ್ ತಿನ್ನೋಣ ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ಬ್ರೆಡ್ ತಿಂದು ನೆಕ್ಸ್ಟ್ ಸ್ನಾನಕ್ಕೆ ಹೋಗ್ತೀನಿ ಫ್ರೆಂಡ್ಸ್. ವ್ಯೂಸ್ ಕೊಡಿ, ಲೈಕ್ಸ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಂಡು ಕಮೆಂಟ್ಸ್ ಮಾಡಿ. ಬನ್ನಿ ಇವಾಗ ಕಾಫಿ ಮಾಡೋಣ. ಆಶಾ ಮುಖ ತೊಳ್ಕೊಂಡು ಬಂದಿದ್ದಾಳೆ, ಬೇಗ ಹೋಗಿ ಕಾಫಿ ಮಾಡಬೇಕು. ಹಾಲು ಇಟ್ಟಿದ್ದೀನಿ, ನೋಡೋಣ ಹಾಲು ಏನಾಗಿದೆ ಅಂತೇಳಿ.
ಹಾಲು ಕಾಯ್ತಾ ಇದೆ. ಇದ್ರದ್ದು ಕೂಡ ಕಲಸಿರೋಂಥದ್ದು ಒಂದು ವೀಡಿಯೋ ಇದೆ ಫ್ರೆಂಡ್ಸ್, ಹಾಕ್ತೀನಿ ಖಂಡಿತ. ನಾನು ಹಾಕಿಲ್ಲ ಅಲ್ವಾ, ಹಾಕ್ತೀನಿ. ಅದು ನಿಮಗೆ ಸುಳ್ಳು ಅನ್ಸಿರ್ಬೋದು, ನಾನು ಹೇರ್ಗೆ ಏನು ಹಾಕಿಲ್ಲ, ಸುಮ್ಮನೆ ತಲೆ ಸ್ನಾನ ಮಾಡ್ಕೊಂಡು ಇದ್ದೀನೇನೋ ಅಂತ ಅನ್ನಿಸ್ತೇನೋ ಇಲ್ಲ. ಅದನ್ನು ಆ ಕ್ಲಿಪ್ಪಿಂಗು ಇದೆ ಕೂಡ, ಅದನ್ನು ಕೂಡ ಕಲಸಿರೋಂಥದ್ದು. ಬೀಟ್ರೋಟು, ಹಾಗೆ ಟೀ ರಸ, ಹಾಗೆ ಈ ಒಂದು ಏನಿದೆ ಮೆಹಂದಿ ಪೌಡ್ರು ಅಂತ ತೊಗೊಂಬಂದೆ, ಅದು ಡೈ ಪೌಡ್ರು. ಅದನ್ನು ನಾನು ಮಿಕ್ಸ್ ಮಾಡಿ ಹಚ್ಕೊಂಡಿದ್ದು. ನಂಗೆ ಯಾಕೋ ಅಷ್ಟೊಂದು ಇಷ್ಟ ಆಗಲ್ಲ, ಅದಕ್ಕೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ. ತಲೆ ಸ್ನಾನ ಮಾಡಿಕೊಂಡೆ ಅಷ್ಟೇ. ಓಕೆ ಫ್ರೆಂಡ್ಸ್, ಬಾಯ್. ಫ್ರೆಂಡ್ಸ್, ಇವಾಗ ನಾನು ಈ ಒಂದು ಸನ್ರೈಸ್ ಅಂತೇಳಿ ನೆಸ್ಕೆಫೆ ಸನ್ರೈಸ್ನ ಯೂಸ್ ಮಾಡ್ತಾ ಇದ್ದೀನಿ. ಪರವಾಗಿಲ್ಲ, ಕ್ವಾಂಟಿಟಿ ಚೆನ್ನಾಗಿದೆ ಮತ್ತು ಜಾಸ್ತಿ ಪೌಡ್ರ್ ಇರುತ್ತೆ. ಹಂಗಾಗಿ ಇದು ನಮ್ಮಿಬ್ರಿಗೆ ಎರಡು ಹಾಕ್ಬಿಟ್ಟು, ಎರಡು ಹಾಕಿದ್ರೆ ಬೇಜಾರಾಗುತ್ತೆ. ನಮ್ಮಿಬ್ಬರಿಗೆ ಮೂರು ಹಾಕ್ಬೇಕಾಗಿತ್ತು ಇಬ್ರು ಪ್ರತಿ ಸಲ ಕಾಫಿ ಮಾಡಿದರೆ. ಇವಾಗ ಇದು ಇಷ್ಟು ಎರಡು ಹಾಕ್ಬಿಟ್ಟು ಬೇಜಾನ್ ಸ್ಟ್ರಾಂಗು, ಬೇಜಾನ್ ಪೌಡ್ರ್ ಇರುತ್ತೆ ಫ್ರೆಂಡ್ಸ್. ಇದರಲ್ಲಿ ಸಖತ್ ಪೌಡ್ರ್ ಇರುತ್ತೆ.
ಹೇರ್ಗೆ ಇದೇ ಫಸ್ಟ್ ಟೈಮು ಹೇರ್ ಪ್ಯಾಕ್ ಹಾಕಬೇಕು ಅಂತ ಒಂದು ಪ್ಲ್ಯಾನ್ ಮಾಡಿದ್ದು. ಅಂದರೆ ಅದರಲ್ಲೂ ಮೆಹಂದಿ ಹಾಕಬೇಕು ಅಂತ ಒಂದು ನಿರ್ಧಾರ ಮಾಡಿದೆ. ಬಟ್ ಆದರೆ ನಾನು ಮಾಲಿಗೆ ಹೋದಾಗ ಏನೋ ಒಂದೆರಡು ಐಟಮ್ಸ್ ತೊಗೋಬೇಕಾದ್ರೆ ಯಾರೋ ಒಂದು ಆಯಮ್ಮ ಬಂದು ಈ ಒಂದು ಪಾಕಿಟ್ನೇ ಇದೇ ಬೇಕು ನನಗೆ, ಆ ಪಾಕಿಟ್ ಇದೆಯಾ ಹಾಗೆ ಹೇಗೆ ಅಂತೆಲ್ಲ ಸರ್ಚ್ ಮಾಡಿ ತೊಗೊತಾಯಿದ್ರು. ನಂಗೆ ಇದು ಮೋಸ್ಟ್ಲಿ ಚೆನ್ನಾಗಿರ್ಬೋದೇನೋ, ನಂಗೆ ಇದ್ರ ಬಗ್ಗೆ ಅಷ್ಟೊಂದು ಗೊತ್ತಿಲ್ಲ. ನಾನು ಕೂಡ ಯೂಟ್ಯೂಬಲ್ಲಿ ಸರ್ಚ್ ಏನು ಮಾಡೋಕ್ಕೆ ಹೋಗಲಿಲ್ಲ. ಹಾಗಾಗಿ ಇವರು ರೆಗ್ಯುಲರಾಗಿ ಯೂಸ್ ಮಾಡ್ತಾರಲ್ಲ, ಇವರಿಗೆ ಅದ್ರ ರಿಸಲ್ಟ್ ಗೊತ್ತಿರುತ್ತೆ, ಅದಕ್ಕೆ ಅದು ಅವರು ಇದೇ ಬೇಕು ಅಂತೇಳಿ ತೊಗೊತಿದ್ದಾರೆ ಅಂತೇಳಿ ನಾನೇ ಮಾಡಿಬಿಟ್ಟೆ ಈ ಒಂದು ಪ್ಯಾಕ್ನ. ಇದನ್ನು ನನಗೂ ಒಂದು ಕೊಟ್ಬಿಡಿ, ನಾನು ಮರ್ತೇ ಹೋಗ್ತಿದ್ದೆ ಪ್ರತಿ ಸಲ ಅಂಗಡಿಗೆಲ್ಲ ಬಂದಾಗ ಮೆಹಂದಿ ಪ್ಯಾಕೆಟ್ ತೊಗೊಂಡೋಗೋದು ಅಂತ ಅಂದ್ಕೊಂಡು ಇದನ್ನೇ ಕೊಟ್ಬಿಡಿ ಅಂತ ತಂದೆ. ಬಟ್ ಆದರೆ ಇದು ಹಾಕುವಾಗ ನನಗೆ ಮೆಹಂದಿನೇ ಇದು ಅಂತ ಅನ್ನಿಸ್ತು ನನಗೆ. ಬಟ್ ಆದರೆ ಇದು ಮಿಕ್ಸ್ ಮಾಡಿ ಹಚ್ಕೊಳುವಾಗ ಒಳ್ಳೆ ಡೈ ಏನಿರುತ್ತಲ್ವ ಬ್ಲ್ಯಾಕಲ್ಲಿ, ಆ ಥರ ಫೀಲ್ ಕೊಡ್ತು. ಇದೇನಪ್ಪ ನಾನು ಇದು ಮೆಹಂದಿ ಅಂತ ತಿಳ್ಕೊಂಡು ನಾನು ಹೋಗಿದ್ದಂಥ ಮೋಸ, ಕಣ್ಣಾರೆ ಕಂಡಂಗೆ ನನಗೆ ನಾನು ಮೋಸ ಮಾಡ್ಕೊಳ್ಳೋ ಥರ ಬುದ್ಧಿಲಿ ಈ ಥರ ಆಗೋಗ್ಬಿಡುತ್ತೆ ಯಾಕೋ ನಂಗೆ ಗೊತ್ತಿಲ್ಲ. ಈ ಸಲ ನೋಡಿ ನೀವು ಮಿಕ್ಸ್ ಮಾಡ್ತಾ ಇದ್ದಂಗೆಲ್ಲ ಇದು ಬ್ಲ್ಯಾಕ್ ಕಲರ್ ತಿರುಗ್ತಾ ಇದೆ. ಮೆಹಂದಿ ಆದರೆ ಎಷ್ಟು ಒನ್ ಡೇ ಫುಲ್ಲು ನಾನು ನೈಟ್ ಫುಲ್ಲು ನೆನೆ ಬಿಟ್ಟಿದ್ದೀನಿ, ಕೈಯೆಲ್ಲ ರೆಡ್ ಆಗಬೇಕಲ್ವ ಅದನ್ನು ಮುಟ್ಟಿದರೆ ಬ್ಲ್ಯಾಕ್ ಥರನೇ ಇತ್ತು. ಅವಾಗ ಗೊತ್ತಾಯಿತು ಮೋಸ್ಟ್ಲಿ ಇದು ನನ್ನದ್ರ ಓದಲೂ ಇಲ್ಲ ಏನೂ ಇಲ್ಲ, ಇವರು ಹಚ್ತಾ ಇರೋದು ಮೆಹಂದಿ ಪ್ಯಾಕೇ ಇರಬೇಕು ಅಂತ ನಾನು ಮೆಹಂದಿ ಪ್ಯಾಕ್ ಅಂತಲೇ ತಿಳ್ಕೊಂಡಿದ್ದೀನಿ ಅದು. ಬಟ್ ಅದರಲ್ಲಿ ಹೆಸರು ಒಂದು ಚೇಂಜ್ ಇದೆ ಇರ್ಬೋದು, ಬೇರೆ ಬ್ರ್ಯಾಂಡ್ ಇದು ಅಂತ ತಿಳ್ಕೊಂಡು. ಹಾಗಾಗಿ ನನಗಿದು ಯಾಕೋ ನನಗೆ ಅಷ್ಟೊಂದು ಸರಿ ಅನ್ನಿಸ್ಲಿಲ್ಲ ತಲೆಗೆ. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವೀಡಿಯೋ ಇಷ್ಟೇ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ take care, bye, love you all.